Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ದಿವ್ಯಶ್ರೀ ದಾಸ್. ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಅತಿಥಿಯಾಗಿ ಎಂಟ್ರಿ ಕೊಟ್ಟು ಆ ಒಂದು ಮನೆಯಲ್ಲಿ ಸಖತ್ತಾಗಿ ಮಿಂಚಿ, ಜೊತೆಗೆ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ ಆಗಿಯೂ ಕೂಡ ಆಗಿ, ಕೊನೆಗೆ ಅದೇ ಅತಿಥಿಯಾಗಿ ಅದ್ದೂರಿಯಾಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿರುವಂತಹ ಚೈತ್ರ ಕುಂದಾಪುರ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಬನ್ನಿ ಅವರನ್ನ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ welcome ಮಾಡೋಣ. ಹೆಲೋ ಮ್ಯಾಮ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾವು ಸೂಪರ್ ಆಗಿದ್ದೀವಿ. ಸೊ ನನ್ನ ಮೊದಲನೆಯ ಕ್ವಶನ್ ಬಂದು, ಕಳೆದ ಬಾರಿ ಬಿಗ್ ಬಾಸ್ ಮನೆಗೆ ನೀವು ಎಂಟ್ರಿ ಕೊಟ್ಟಾಗ ಏನ್ ಕಲ್ತಿದ್ರಿ, ಅದು ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದಾಗ ಉಪಯೋಗ ಆಯ್ತು ಅಂತ ಅನ್ನಿಸ್ತಾ?
ಖಂಡಿತವಾಗ್ಲೂ ಟೂ ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗಿದೆ. ಯಾಕಂದರೆ ಕಳೆದ ಬಾರಿ ನಾನು ಯಾವಾಗಲೂ ಸ್ವಲ್ಪ ಟಾಸ್ಕ್ ಆಡೋಕ್ಕೆ ಹೆದರ್ತಾ ಇದ್ದೆ.
ಓಕೆ
ಸೊ ಆ ಅನುಭವ ನನಗೆ ಭಾಳ ಚೆನ್ನಾಗಿ ಪಾಠ ಕಲಿಸಿತ್ತು. ಅಂದರೆ ಯಾರಿಗೂ ಆಡೋಕ್ಕಾಗದೇ ಇರೋವಂಥ ಟಾಸ್ಕ್ ಏನೂ ಕೊಡಲ್ಲ ಅನ್ನೋದೊಂದು ಅನುಭವಕ್ಕೆ ಬಂದಿತ್ತು. ಸೊ ಆ ಅನುಭವ ಈ ಸೀಸನಲ್ಲಿ ಭಾಳ ಹೆಲ್ಪ್ ಆಯಿತು.
ಓಕೆ ಸೊ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಇರ್ತೀರಾ ಅನ್ನುವಂಥ ಒಂದು ಕಾಂಟ್ರಾಕ್ಟ್ ಏನಿತ್ತು ಅದು ನಿಮಗೆ ಗೊತ್ತಿತ್ತು. ಆದ್ರೂ ಕೂಡ ಯಾಕೆ ಬಂದ್ರಿ? ನಿಮ್ಮ ಸ್ವಇಚ್ಛೆಯಿಂದ ಬಂದ್ರ ಅಥವಾ ಏನ್ ಫೀಲ್ ಆಯ್ತು ನಿಮಗೆ ಈ ರೀತಿ ಕಾಲ್ ಬಂದಾಗ?
ಅಂದರೆ ನನಗೆ ಒಂದಿನ ಇರೋದಕ್ಕೆ ಅವಕಾಶ ಬಂದರೂ ಕೂಡ ನಾನು ಬಿಗ್ ಬಾಸ್ ಮನೆ ಅವಕಾಶನ ಬಿಡಲ್ಲ, ಯಾರೂ ಬಿಡಲ್ಲ.
ಓಕೆ ಹ್ಮ್
ಈಗ ನಾನಂತಲ್ಲ, ಕರ್ನಾಟಕದಲ್ಲಿ ಬಹುತೇಕ ಜನ ಅದನ್ನು ಬಿಡಲ್ಲ. ಅದಕ್ಕೋಸ್ಕರ ತುಂಬ ಜನ ಪರಿತಪಿಸ್ತಾ ಇರ್ತಾರೆ. ಸೊ ಯೂಶ್ವಲಿ ಪ್ರತಿ ಕ ಸೀಸನ್ನ ಕಂಟೆಸ್ಟೆಂಟ್ಸ್ಗಳು ನೆಕ್ಸ್ಟ್ ಸೀಸನ್ಗೆ ಒಂದು ದಿನಕ್ಕೆ ಬರೋದು ಕಾಮನ್ ಪ್ರೊಸೀಜರ್ ಇದ್ದೇ ಇರುತ್ತೆ.
ಹ್ಮ್ ಹೌದು.
ಬಟ್ ಈ ಸೀಸನ್ನಲ್ಲಿ ಒಂದು ತಿಂಗಳ ತನಕ ಇರೋ ಅವಕಾಶ ಸಿಕ್ಕಿದ್ದು, ಆ ಥರದೊಂದು ಅವಕಾಶ ಸಿಗುವಾಗ ಯಾರು ಬಿಡ್ತಾರೆ? ಈಗೇನು ಮತ್ತೆ ನನ್ನ ನಾನು ಪ್ರೂವ್ ಮಾಡ್ಕೊಳ್ಳೋಕೆ ಒಂದಷ್ಟು ಅವಕಾಶ ಸಿಗುತ್ತೆ ಅಂದಾಗ ಖಂಡಿತವಾಗ್ಲೂ ತುಂಬ ಖುಷಿಯಿಂದಲೇ ಒಪ್ಕೊಂಡೆ. ಅದು ನನ್ನ ಅದೃಷ್ಟ ಅಂತ ಅನ್ಕೋತೀನಿ.
Okay, so Bigg Boss journey, ಈ ಬಾರಿಯ ಜರ್ನಿ ಬಗ್ಗೆ ಏನ್ ಹೇಳ್ತೀರಾ?
ಈ ಬಾರಿಯ ಜರ್ನಿ ಒಂದು ಸಕ್ಸಸ್ಫುಲ್ ಜರ್ನಿ ಅಂತ ನಾನು ಅನ್ಕೊತೀನಿ.
ಓಕೆ ಹ್ಮ್
ಯಾಕಂದರೆ ಇದ್ದಿದ್ದು ಮೂರೇ ವಾರ, ಮೂರು ವಾರದಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿದ್ದೀನಿ.
ಹ್ಮ್ ಹ್ಮ್
ಆಡಿದ ಬಹುತೇಕ ಟಾಸ್ಕ್ಗಳನ್ನು ಗೆದ್ದಿದ್ದೀನಿ, ಕ್ಯಾಪ್ಟನ್ ಆಗಿದ್ದೆ, ಉತ್ತಮ ಆಗಿದ್ದೆ, ಕಳಪೆ ಆಗಿದ್ದೆ, ಆ ಮನೆಯ ಪ್ರತಿ ಅಂಶವನ್ನು ಅನುಭವಿಸಿದ್ದೀನಿ.
ಹೌದು. ಹ್ಮ್ ಹ್ಮ್
ಸೊ ಕಂಪ್ಲೀಟ್ಲಿ ಏನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಅನುಭವಿಸೋದ್ರಿಂದಲ್ಲ, ಸೊ ಅದನ್ನು ನಾನು ಜೀವಿಸಿದ್ದೀನಿ ಅಂತ ಅನ್ಸುತ್ತೆ.
ಓಕೆ, ಸೊ ಇನ್ನೊಂದು ಕ್ವಶನ್ ನಾನು ನಿಮಗೆ ಕೇಳಲೇಬೇಕು. ಅಶ್ವಿನಿ ಅಂತ ಬಂದಾಗ ಸ್ಟಾರ್ಟಿಂಗ್ ಒಂದು ಚೆನ್ನಾಗಿರ್ತೀರ, ಒಂದು ಬಾಂಡಿಂಗ್ ಇರುತ್ತೆ. ಅದೇ ಟಾಸ್ಕ್ ಅಂತ ಬಂದಾಗ ಏನೋ ಒಂದು ಕ್ಲ್ಯಾಶ್ ಆಗುತ್ತೆ, ಇಶ್ಯೂ ಆಗುತ್ತೆ. ಅಷ್ಟೆಲ್ಲ ಆದ್ರ ಮೇಲೆ ನಾವೆಲ್ಲರೂ ಅನ್ಕೊಂಡಿದ್ವಿ, ಹೊರಗಡೆಯಿಂದ ನೋಡಿರೋರು ನಮ್ಮ ಒಂದು ಮೈಂಡಲ್ಲಿ ಮೂಡಿದೇನು ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೆಯಿಂದ ಹೊರಬಂದ್ರ ಮೇಲೂ ಕೂಡ ಇವರಿಬ್ರು ಏನು ಒಟ್ಟಾಗ್ತಾರಾ, ಒಂದಾಗಿ ಮಾತಾಡ್ತಾರಾ ಇಲ್ವೋ ಅನ್ನುವಂಥ ಒಂದು ಸಿಚುಯೇಷನ್ ಹೈಪ್ ಕ್ರಿಯೇಟ್ ಆಗಿತ್ತು. ಬಟ್ ಅದಾದ ನಂತರದಲ್ಲಿ ನೀವೇ ಹೋಗಿ ಅವರಿಗೆ ಸಾರಿ ಕೇಳ್ತೀರಾ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲಿ ನೀವು ಇರೋದಿಲ್ಲ, ಏನಾಗಿ ಬಂದಿದ್ದೀರಾ ಅನ್ನೋದು ನಿಮಗೆ ಗೊತ್ತಿತ್ತು. ಸೊ ಇಂಟೆನ್ಷನಲಿ ಕೇಳಿದ್ರಾ ಅಥವಾ ಮನ್ಸಾರೆ ಕೇಳಿದ್ರ, ಏನ್ ಅನ್ನಿಸ್ತು ಅದು ಅಂತ?
ಇಲ್ಲ, ಸಿ ನನಗೆ ಯಾರನ್ನೂ ಟಾರ್ಗೆಟ್ ಮಾಡಬೇಕು ಅನ್ನೋ ಉದ್ದೇಶನೇ ಇರಲಿಲ್ಲ.
ಓಕೆ ಹ್ಮ್ ಹೌದು.
ಅದು ಎಲ್ಲರಿಗೂ ಕ್ಲಿಯರಾಗಿ ಗೊತ್ತಿತ್ತು. ಮತ್ತು ಹೀಟ್ ಆಫ್ the moment ಅಂತ ಏನು ಬರುತ್ತೆ, ಆ ಜಗಳ ಟಾಸ್ಕಲ್ಲಿ ಬಂದೇ ಬರುತ್ತೆ.
ಹ್ಮ್
ಯಾಕಂದ್ರೆ ನಾವು ಟಾಸ್ಕ್ಗೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಾ ಇರ್ತೀವಿ.
ಎಸ್ ಹೌದು
ಸೊ ಬಂದಾಗ ಈಗ ಸಾಮಾನ್ಯ ಚಿಕ್ಕ ಚಿಕ್ಕ ಜ ಗಲಾಟೆಗಳಾದಾಗಲೇ ಚಿಕ್ಕ ಪುಟ್ಟ ಇಲ್ಲಿ ಲಗೋರಿ ಆಡೋ ಮಕ್ಕಳು, ಗೋಲಿ ಆಡೋ ಮಕ್ಕಳೇ ಕಿತ್ತಾಡ್ತಾರೆ.
ಹೌದು.
ಹಂಗಿರ್ಬೇಕಾದ್ರೆ ಅಷ್ಟು ದೊಡ್ಡ ಸ್ಟೇಜಲ್ಲಿ ನಾವು ಟಾಸ್ಕ್ ಆಡೋವಾಗ ಡೆಫಿನೆಟ್ಲಿ ಕಿತ್ತಾಟಗಳು ಬಂದೇ ಬರುತ್ತೆ.
ಟಾಸ್ಕ್ ಅಂತ ಬಂದಾಗ ಹ್ಮ್
ಆ್ಯಂಡ್ ನಾನು ಅಶ್ವಿನಿ ಅವ್ರು ಇಬ್ಬರು ಶಾರ್ಟ್ ಟೆಂಪರ್ಗಳು, ನಮ್ಮಿಬ್ಬರಿಗೂ ಸಿಟ್ಟು ಬೇಗ ಬರುತ್ತೆ ಆ್ಯಂಡ್ ಅಷ್ಟೇ ಬೇಗ ಇಳಿದು ಹೋಗುತ್ತೆ.
ಹ್ಮ್ ಹ್ಮ್ ಹೌದು.
ಅದು ಇಬ್ರದ್ದು ಸೇಮ್, ನಮ್ಮಿಬ್ರಲ್ಲಿರೋ ಒಂದು ಸಿಮಿಲರ್ ಗುಣ ಅನ್ಸುತ್ತೆ. ಸೊ ಹಾಗಾಗಿ ನಂಗೆ ಸಿಟ್ಟು ಬಂದಿತ್ತು. ಬಟ್ ನಾನು ಆ ಆ ಕ್ಷಣದಲ್ಲಿ ಸಿಟ್ಟಿನ ಭರದಲ್ಲಿ ಮಾಡಿದ್ದು ನನಗೂ ತಪ್ಪು ಅಂತ ಅನ್ನಿಸ್ತು. ನಮ್ಮ ತಪ್ಪು ಅಂತ ಅನ್ಸಿದಾಗ ನಾವು ಅದನ್ನು ಇದು ಮಾಡಲೇಬೇಕು, ಒಪ್ಕೊಳ್ಳೇಬೇಕು.
ಹೌದು.
ತಪ್ಪನ್ನು ಒಪ್ಕೊಳ್ಳೋದ್ರಿಂದ ಮನುಷ್ಯ ಚಿಕ್ಕವನಾಗಲ್ಲ.
ಖಂಡಿತ.
ಸೊ ಹಾಗಾಗಿ ನನಗೆ ಅನ್ನಿಸ್ತು, ನನಗಿಂತ ವಯಸ್ಸಲ್ಲಿ ದೊಡ್ಡವರವರು, ನಾನು ಆ ರೀತಿ ಮಾಡಿ ತಪ್ಪು ಅಂತ ಅನ್ನಿಸ್ತು. ಹಂಗಾಗಿ ಕ್ಷಮೆ ಕೇಳಿದೆ ಹೊರತು ಬಿಟ್ಟು ಬೇರೆ ಯಾವ ಉದ್ದೇಶನೂ ಇಲ್ಲ.
ಇಲ್ಲ.
ಅದನ್ನು ಅವ್ರು ಕ್ಷಮಿಸ್ತಾರೆ ಅಂತಲೂ ಗೊತ್ತಿರಲಿಲ್ಲ. ಆ್ಯಂಡ್ ಅದು ನೆಕ್ಸ್ಟ್ ಡೇ ಇನ್ನೊಂದು ಟಾಸ್ಕ್ ಬಂದು ಮತ್ತೆ ನಾವು ಕಿತ್ತಾಡ್ಕೋಬೋದು, ಆ ಚಾನ್ಸಸ್ಸು ಇತ್ತು. ಸೊ ಅದು ಏನು ಇಲ್ಲ ಅಂತ ಹೇಳೋಕ್ಕಾಗಿಲ್ಲ, ಆ ಮೂಮೆಂಟ್ಗಷ್ಟೇ ಅದು.
ಬಟ್ ಆ ಮೂಮೆಂಟ್ ಅಷ್ಟೇ. ಓಕೆ. ಸೊ ಇನ್ನು ಗಿಲ್ಲಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ? ಒಂದು ಕಾಮಿಡಿ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಬೇರೆಯವರಿಗೆ ಹರ್ಟ್ ಆಗ್ತಾ ಇದೆಯಾ ಅಥವಾ ಅವ್ರದ್ದೇ ಆಗಿರುವಂತಹ ಗೆಲುವಿನ ಟ್ರ್ಯಾಕ್ನಲ್ಲಿ ಅವ್ರು ಹೋಗ್ತಾ ಇದ್ದಾರಾ?
ಅಂದರೆ ಬೇರೆಯವ್ರಿಗೆ ಹರ್ಟ್ ಆಗ್ತಿದೆ ಈಗ ಸ ಅಬ್ವಿಯಸ್ಲಿ ಅವ್ನು ಮಾಡ್ತಾ ಇರೋ ಕಾಮಿಡಿ ಬೇರೆಯವ್ರಿಗೆ ನೋವಾಗ್ಬೋದು.
ಓಕೆ.
ಬಟ್ ಅದನ್ನು ಸ್ಟಾಪ್ ಮಾಡೋದು ಕೂಡ ನಿಮ್ಮ ಕೈಯಲ್ಲೇ ಇರುತ್ತೆ ಅಂತ.
ಹ್ಮ್ ಹ್ಮ್.
ನಿಮ್ ನಂಗೆ ಇಷ್ಟ ಇಲ್ಲ, ನೀನು ನನ್ನ ಬಗ್ಗೆ ಕಾಮಿಡಿ ಮಾಡಬೇಡ ಅಂತಂದರೆ ಸ್ಟಾಪ್ ಮಾಡ್ತಾನೆ.
ಹೌದು ಹೌದು.
ಸೊ ನಾವು ಮೊದಲು ಬೇರೆಯವ್ರ ಬಗ್ಗೆ ಮಾಡಿರೋ ಕಾಮಿಡಿಗೆ ನಗಾಡ್ಕೊಂಡು ಆಮೇಲೆ ನಮ್ಮ ಬಗ್ಗೆ ಕಾಮಿಡಿ ಮಾಡಿದಾಗ ನಾವು ಅಬ್ಜೆಕ್ಷನ್ ಮಾಡಿದ್ರೆ ಸರಿ ಅನ್ಸಲ್ಲ. ಆ್ಯಂಡ್ ಮೇ ಬಿ ಅದು ಅವ್ನ ಸ್ಟ್ರಾಟಜಿನೂ ಇರ್ಬೋದು, ಅದು ಅವನ ಆಟದ ವೈಖರಿ ಇರ್ಬೋದು. ಸೊ ಅವ್ನ ಸ್ಟ್ರೆಂತ್ ಯಾವುದಿದೆ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಯೂಸ್ ಮಾಡಿಕೊಂಡು ಅವ್ನು ಆಟ ಆಡ್ತಾ ಇದ್ದಾನೆ. ಹಾಗಾಗಿ ಅದ್ರಲ್ಲಿ ನನಗೇನು ಇದು ಅಂತ ಅನ್ನಿಸ್ತಾ ಇಲ್ಲ, ತಪ್ಪು ಅಂತ ಅನ್ನಿಸ್ತಿಲ್ಲ.
ಓಕೆ.
ನಮ್ಮ ನಮ್ಮ ನಾವು ಅವ್ನಿಗೆ ಹೆಂಗೆ ನಮ್ಮ ಜುಟ್ಟನ್ನು ಕೊಟ್ಟಿರ್ತೀವಿ ಅವನ ಕೈಲಿ ಅನ್ನೋದ್ರ ಮೇಲೆ ಅದು ನಿಂತಿರುತ್ತೆ.
ಓಕೆ. ಸೊ ಎಲ್ಲೋ ಒಂದು ಕಡೆ ಈಗ ನಿಮಗೆ ಅಂತಲ್ಲ, ಯಾರಿಗಾದ್ರೂ ಕೂಡ ನೆಗೆಟಿವ್ ಕಮೆಂಟ್ ಅಥವಾ ನೆಗೆಟಿವ್ ಟ್ರೋಲ್ ಅನ್ನೋದು ಒಂದು ರೀತಿ ಪಾಸಿಟಿವ್ ಪ್ರಮೋಷನ್ ನೀಡ್ದಂಗೆ ಆಗತ್ತೆ. ಸೊ ಹೊರಗಡೆ ಟಾಕ್ ಇರುವಂಥದ್ದು ಎಲ್ಲೋ ಒಂದು ಕಡೆ ಚೈತ್ರ ಸುಮ್ಮನೆ ಓವರ್ ಆಗಿ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಸುಮ್ ಸುಮ್ಮನೆ ಅಳ್ತಾರೆ, ಅಳೋದೇ ಫೇಕ್ ಅನ್ನುವಂಥ ಟಾಕ್ ಇದೆ. ಸೊ ನಿಮ್ಮ ರಿಯಾಕ್ಷನ್ ಏನು?
ಸಿ, ನಾನು ನಂಬರ್ ಒನ್, ನಾನು ಈ ಟ್ರೋಲ್ಸು ಕಾಮೆಂಟ್ಸ್ಗಳಿಗೆ ತಲೆನೂ ಕೆಡ್ಸ್ಕೊಳ್ಳಲ್ಲ.
ಹೌದು ಹೌದು.
ಅದಕ್ಕಿಂತ ಹೆಚ್ಚಾಗಿ ನಾನು ನೋಡೋದು ಇಲ್ಲ, ನಂಗೆ ಅಷ್ಟು ಟೈಮೂ ಇಲ್ಲ.
ಹೌದು.
ಆದರೆ ನಾನು ಒಂದು ಸಿ, ನನಗೆ ಆ ಮನೆಯಲ್ಲಿ ರಿಯಲಿಸ್ಟಿಕ್ ಆಗಿರಬೇಕು ಅನ್ನೋದಷ್ಟೇ ಉದ್ದೇಶ ಇದ್ದಿದ್ದು.
ಹ್ಮ್.
ಸಿ, ಈಗ ಅಳ್ತಾರೆ ಮತ್ತೊಂದು ಮಾಡ್ತಾನೆ ಅಂದರೆ ಆ ಅಳುವಿಗೆ ಹಿಂದೆ ಏನು ಕಾರಣ ಇತ್ತು ಅನ್ನೋದು ನಿಮಗೆ ಗೊತ್ತಿರಲ್ಲ, ಯಾಕಂದ್ರೆ ನೀವು ಒಂದೂವರೆ ಗಂಟೆ ಮಾತ್ರ ನೋಡಿರ್ತೀರ.
ಕಾರಣ. ಎಕ್ಸಾಕ್ಟ್. ಹೌದು.
ಸಿ, ಅಲ್ಲಿ ಕಾವ್ಯ ಮತ್ತು ಅಶ್ವಿನಿ ಅವ್ರ ಜಗಳ ಆಗ್ತಾ ಇರುತ್ತೆ.
ಹ್ಮ್.
ಆ ಸಂದರ್ಭದಲ್ಲಿ ನಂದು ರಜದ್ದು ಏನೋ ಕಿತ್ತಾಟ ಆಗಿರುತ್ತೆ.
ಹ್ಮ್.
ಅಲ್ಲಿ ಕಾವ್ಯ ಮತ್ತು ಅಶ್ವಿನಿ ಅವ್ರದ್ದು ಜಗಳ ಹೈಲೈಟ್ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ನಾವು ಯಾಕೋಸ್ಕರ ಜಗಳ ಮಾಡಿದ್ವಿ, ಅದು ನಂಗೆ ಯಾಕೆ ನೋವಾಯಿತು ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾನು ಯಾಕೆ ಅತ್ತೆ ಅನ್ನೋದು ಅದ್ರ ಹಿಂದಿನ ರೀಸನ್ ಬೇರೆ. ಈಗ ನಾನು ಈಗ ನನ್ನ ಫ್ಯಾಮಿಲಿನ ಬಿಟ್ಟು ಬಂದಿರ್ತೀನಿ, ನಾನು ಮದುವೆಯಾಗಿ ಈಗ ತಾನೇ ಬಂದಿದ್ದೆ, ಪುನಃ ಈಗೇನು ಅಲ್ಲಿಂದ ಇಲ್ಲಿಗೆ ಬಂದೆ.
ಹೌದು.
ಸೊ ಒಂದಷ್ಟು ಫ್ಯಾಮಿಲಿ ಇಶ್ಯೂಸ್ಗಳಿರುತ್ತೆ, ಅದ್ರ ಬಗ್ಗೆ ರಜತ್ ಕಮೆಂಟ್ ಮಾಡಿದ್ದು. ಸೊ ಇದು ಪರ್ಸ್ನಲಿ ತುಂಬ ಹರ್ಟ್ ಆಗಿತ್ತು.
ಹ್ಮ್. ಹರ್ಟ್ ಆಗುತ್ತೆ.
ಹಾಗಾಗಿ ನಾನು because ಅಲ್ಲಿ ಯಾರ ಹತ್ರ ಹೇಳ್ಕೊಳ್ಳೋ ಆಗಿಲ್ವಲ್ಲ, ನೀವು ಯಾರೋ ನಂಬಿಕಸ್ಥ ಇಲ್ಲ, ಎಲ್ಲರೂ ಕಂಟೆಸ್ಟೆಂಟ್ಸ್ಗಳು.
ಹ್ಮ್ ಹ್ಮ್. ಹೌದು ಹೌದು.
ಸೊ ಹಾಗಾಗಿ ಆ ನೋವಿನ ಕಾರಣಕ್ಕೆ ನಾನು ಅಳ್ತಿದ್ದೆ.
ಹ್ಮ್.
ಆ್ಯಂಡ್ ನಾನು ಇನ್ನೊಬ್ಬರ ಮೆಚ್ಚ ಇನ್ನೊಬ್ಬರನ್ನ ಮೆಚ್ಚೋಕ್ಕೋಸ್ಕರ ಆಗಲಿ ಅಥವಾ ಇನ್ನೊಬ್ಬರನ್ನ ಕರ್ಗ್ಸೋಕ್ಕೋಸ್ಕರ ಆಗಲಿ ನಾನು ಅಳಲ್ಲ. ನಂಗೆ ಅಳಬೇಕು ಅಂತ ಅನ್ಸಿದ್ರೆ ನಾನು ದೇವ್ರ ಮುಂದೆ ಹೋಗಿ, ಮನೆಯಲ್ಲಾದರೂ ಅಷ್ಟೇ ನಾನು ಹಾಗೆ ಇರೋದು.
ಹ್ಮ್. ಹ್ಮ್ ಹ್ಮ್.
ನಂಗೆ ಅಳಬೇಕು ಅಂತಂದ್ರೆ ನಾನು ದೇವ್ರ ಮುಂದೆ ಹೋಗಿ ಅಳ್ತೀನಿ, ಎದ್ದು ಬರ್ತೀನಿ ಅಷ್ಟೇ.
ಹ್ಮ್.
ಸೊ ನನಗೆ ಅದರಿಂದ ಯಾರನ್ನು ಮೆಚ್ಚಿಸ್ಬೇಕು ಅಂತಲೂ ಇಲ್ಲ, ಏನೂ ಇಲ್ಲ.
ಹ್ಮ್.
ನಾಟಕ ಅನ್ಕೊಳ್ಳೋರು ನಾಟಕ ಅನ್ಕೋತಾರೆ. ಅವ್ರ ಮನೆ ಇಶ್ಯೂಸ್ ಬಂದಾಗ ಅವ್ರು ಅಳದೇ ಇರ್ತಾರೆ.
ಅದೇ.
ಅವ್ರ ಫ್ಯಾಮಿಲಿ ಇಶ್ಯೂ, ಅವ್ರ ಮನೆಯವ್ರ ವಿಷಯನ ಎತ್ಕೊಂಡು ಯಾರೋ ಆಟ ತಮಾಷೆ ಮಾಡಿದಾಗ, ಅದು ಬಿಗ್ ಬಾಸ್ ಅಂತ ದೊಡ್ಡ ವೇದಿಕೆನಲ್ಲದೆ ಎತ್ತಿ ಆಡಿ ತಮಾಷೆ ಮಾಡಿದಾಗ ಅವ್ರುಗಳು ಬರಲ್ವಾ?
ಆಬ್ವಿಯಸ್. ಹ್ಮ್. ಹ್ಮ್. ಹೌದು.
ಸುತ್ತಮುತ್ತ ಫ್ಯಾಮಿಲಿಯವ್ರು ಇಲ್ಲ ಅಂದಾಗ ಆಬ್ವಿಯಸ್ಲಿ ಅಂಥದ್ದೇ ಸಹಜವಾಗಿರೋ ಗುಣ. ನಾನು ಅದನ್ನೇ ಹೇಳ್ತೀನಿ, ಬಿಗ್ ಬಾಸ್ ಮನೇಲಿ ನೀವು ಅತ್ತಿಲ್ಲ ಅಂದರೆ, ನಕ್ಕಿಲ್ಲ ಅಂದರೆ, ಕೋಪ ಮಾಡ್ಕೊಂಡಿಲ್ಲ ಅಂದರೆ ನೀವು ಫೇಕು ಅಂತ ಅರ್ಥ.
ಹೌದು, ಅವ್ರ ವ್ಯಕ್ತಿತ್ವ ಏನು ಅಂತ ನಿಮ್ಗೆ ಗೊತ್ತಾಗ್ತದೆ.
ಯಾಕಂದರೆ ಏನು ಅಂತ ಹೊರಗಡೆನೇ ಬರಲ್ಲ. ಯಾಕಂದರೆ ಬಿಗ್ ಬಾಸ್ ಮನೆ ಇರೋದೇ ಆ ಸಿಚುವೇಶನ್ಗಳನ್ನು ಕೊಡೋದಕ್ಕೆ.
ಹೌದೌದು. ಹೌದು.
ನೀವು ರಿಯಲಿಸ್ಟಿಕ್ ಆಗಿ ಅದನ್ನು ಫೀಲ್ ಮಾಡಿದಾಗ ಮಾತ್ರ ನೀವು ಅದನ್ನು ಅಳ್ತೀರಾ.
ಹ್ಮ್.
ಸೊ ಹಂಗೆ ಮಾಡದೇ ಇರೋರು ನಾಟಕ ಮಾಡ್ತಿದ್ದಾರೆ ಅಂತಲೇ ಅರ್ಥ.
ಹ್ಮ್.
ಸೊ ನಂಗಂತೂ ನಾಟಕ ಮಾಡೋಕ್ಕೆ ಬರಲ್ಲ, ನಾನು ರಿಯಲಿಸ್ಟಿಕ್ ಆಗೇ ಇದ್ದೆ.
ಓಕೆ. ಸೊ ಬಿಫೋರ್ ಮ್ಯಾರೇಜ್ ಕೂಡ ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಅಲ್ಲಿ ಇದ್ರು. ಅದಾದ್ರ ಮೇಲೆ ಮದುವೆ ಆದ ನಂತರದಲ್ಲಿಯೂ ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾರೆ. ಚೆನ್ನಾಗಿ ಆಟ ಆಡಿದ್ದೀರಾ. ಸೊ ಏನಾದರೂ ಚೇಂಜಸ್, ಬದಲಾವಣೆ ಅಂತ ನಿಮ್ಗೆ ಅನ್ನಿಸ್ತಾ, ಅಥವಾ ಇನ್ನೊಂದು ವಿಷಯ ಅಂದ್ರೆ ರಿಸ್ಟ್ರಿಕ್ಷನ್ ಏನಾದರೂ ಇತ್ತಾ ಹೇಗೆ ಅಂತ ಹೇಳಿ?
ಸಿ ಯಾವತ್ತೂ ಯಾವ ರಿಸ್ಟ್ರಿಕ್ಷನ್ಸು ಇರಲಿಲ್ಲ ನಂಗೆ.
ಓಕೆ.
ಲೆವೆನ್ ಸೀಸನಲ್ಲೂ ರಿಸ್ಟ್ರಿಕ್ಷನ್ಸ್ ಇರಲಿಲ್ಲ.
ಹಾ.
ಸೊ ಲೆವೆನ್ ಸೀಸನಲ್ಲೂ ನನ್ನ ಗಂಡನೇ ಕರ್ಕೊಂಬಂದು ಬಿಟ್ಟಿದ್ದು ನಂಗೆ ಬಿಗ್ ಬಾಸ್ಗೆ. ಸೊ ಟ್ವೆಲ್ತ್ಗೂ ಅವರೇ ಕರ್ಕೊಂಬಂದು ಬಿಟ್ಟಿದ್ದು.
ಓಹ್!
ಸೊ ಅವರೇ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಪರ್ಸನ್ ಅಂತ ಯಾರಿರ್ತಾರೆ ಫ್ಯಾಮಿಲಿ ಕಡೆಯಿಂದ ಬಿಗ್ ಬಾಸ್ನ ಟೀಮ್ನ ಜೊತೆ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಪರ್ಸನ್ ಅಂತ ಒಬ್ರು ಇರ್ತಾರೆ.
ಓಕೆ. ಓಕೆ.
ಲೆವೆನ್ ಸೀಸನ್ಗೂ ಶ್ರೀಕಾಂತ್ ಇದ್ದಿದ್ದು, ಟ್ವೆಲ್ತ್ ಸೀಸನ್ಗೂ ಅವರೇ ಇದ್ದಿದ್ದು.
ಓಕೆ.
ಸೊ ನನಗೇನು ಅದರಲ್ಲೇನು ವ್ಯತ್ಯಾಸ, ರಿಸ್ಟ್ರಿಕ್ಷನ್ಸ್ ಏನೂ ಇರಲಿಲ್ಲ. ಲಾಸ್ಟ್ ಸೀಸನಲ್ಲಿ ನಾನು ಆಡಿರಲಿಲ್ಲ, ಅದೇ ನನಗೆ ಗೊತ್ತೇ ಇಲ್ಲ, ಒಂದು ಗೊತ್ತಿಲ್ಲದ ಪ್ರಪಂಚದಿಂದ ಅಲ್ಲಿಗೆ ಹೋಗಿ ಬಿದ್ದವಳು ನಾನು, ಹಾಗಾಗಿ ನಂಗೆ ಗೊತ್ತಿರಲಿಲ್ಲ.
ಹೌದು. ಹ್ಮ್.
ಈಗ ಒಂದ್ಸಲ ಗೊತ್ತಾಗಿತ್ತು, ಹಾಗಾಗಿ ಟೂ ಹಂಡ್ರೆಡ್ ಪರ್ಸೆಂಟ್ ಆಡಬೇಕು ಅನ್ನೋ ಇದಿತ್ತು.
ಹ್ಮ್.
ಓ ಸೊ ಹಾಗಾಗಿ ಆಡಿದೆ ಅಷ್ಟೇನು ವ್ಯತ್ಯಾಸ ಅಂತೇನೂ ಇರಲಿಲ್ಲ.
ಹ್ಮ್. ಓಕೆ. ಸೊ ನೆಕ್ಸ್ಟ್ ಸೀಸನ್‌ಗೆ ಬರುವಂತ ಅವಕಾಶ ಇದ್ರೆ ಅವರೇ ನಿಮ್ಮನ್ನ ಕರ್ಕೊಂಡ್ ಬಂದ್ಬಿಡ್ತಾರೆ ಹಾಗಾದ್ರೆ.
ಡೆಫಿನೆಟ್ಲಿ ಖಂಡಿತ ಟೀಮ್ ಕರೆದ್ರೆ ಖಂಡಿತವಾಗ್ಲೂ ಬರ್ತೀನಿ.
ಹಾ.
So ಅದರಲ್ಲಿ ಬಿಗ್ ಬಾಸ್ ಮನೆಗೆ ಒಂದು ನಿಮಿಷ ಇರೋದಕ್ಕೆ ಅವಕಾಶ ಸಿಕ್ಕರೂ ಕೂಡ ಖಂಡಿತವಾಗ್ಲೂ ನಾನು ಅವಕಾಶನ ಮಿಸ್ ಮಾಡ್ಕೊಳ್ಳಲ್ಲ.
okay. ಹ್ಮ್. ಓಕೆ. ಸೊ ಬಿಗ್ ಬಾಸ್ ಮನೆಯಲ್ಲಿ, ಈ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ನೀವು ಕಲ್ತಿದ್ ಏನು ಅಂತ ಹೇಳಿ?
ಈ ಮ ಬಾರಿಯ ಬಿಗ್ ಬಾಸ್ ಮನೆಯಲ್ಲಿ ಅದೇ ಸಿ ನನಗೆ ಅನಿಸಿದ್ದು, ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು, ಆ ಮನೇಲಿ ಜೀವಿಸ್ಬೇಕು ಅಂತ.
ಓಕೆ. ಹ್ಮ್.
ಏನೇ ಬರಲಿ, ಟಾಸ್ಕ್ ಬಂತ, ಜಗಳ ಬಂತ, ಬೇಜಾರಾಯ್ತಾ, ಅಥವಾ ಯಾರೋ ಒಬ್ರು ಆಡ್ಕೊಂಡ್ರ, ಅಷ್ಟನ್ನು ನೀವು ಅನುಭವಿಸ್ಬೇಕು, ಜೀವಿಸ್ಬೇಕು.
ಹ್ಮ್, ಹ್ಮ್.
ಅದಕ್ಕೆ ಅದಕ್ಕೆ ಪ್ರಾಮಾಣಿಕವಾಗಿರೋ ರಿಯಾಕ್ಷನ್ಸ್ನ ಹೊರಗಡೆ ಕೊಡಬೇಕು, ಅಷ್ಟೇ ಇರೋದು ಉದ್ದೇಶ.
ಹೌದು, ಹೌದು. ಹ್ಮ್, ಹ್ಮ್.
ಸೊ ಆ ಪ್ರಾಮಾಣಿಕವಾಗಿರಬೇಕು ಅನ್ನೋದೇ ಬಹಳ ದೊಡ್ಡ ಪಾಠ ಅಂತ.
Okay. So Bigg Boss trophy ಎತ್ತಿ ಹಿಡಿಯೋರು ಅಂದ್ರೆ ಟಾಪ್ ತ್ರೀ ಅಂತ ಬಂದಾಗ ಯಾರ ನೇಮ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಅದನ್ನು ಅದನ್ನು ಅಲ್ಲೂ ಒಳಗಡೆನೂ ಹೇಳಿಲ್ಲ, ಯಾಕಂದ್ರೆ ನನಗೆ ಈಗಲೂ ಅದನ್ನು ಗೇಜ್ ಮಾಡೋಕ್ಕಾಗ್ತಾ ಇಲ್ಲ.
ಓಕೆ.
ಯಾಕಂದರೆ ಇನ್ನು ನಾಲ್ಕೈದು ವಾರ ಇದೆ, ಈ ನಾಲ್ಕೈದು ವಾರದಲ್ಲಿ ಯಾರ ಆಟ ಬೇಕಾದರೂ ಬದಲಾಗ್ಬೋದು.
ಹಾ. ಯಾವ ಟೈಮಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು.
ಮತ್ತು ಒಂದು ನಿಮಿಷ ಸಾಕು, ಒಂದು ಗಳಿಗೆಯಲ್ಲಿ ನೀವು ಕೊಡೋ ಒಂದು ಲೈನ್ ಸೆಂಟೆನ್ಸ್ ಸಾಕು ನಿಮ್ಮನ್ನು ಹೀರೋ ಮಾಡೋದಕ್ಕೆ, ನಿಮ್ಮನ್ನು ವಿಲನ್ ಮಾಡೋದಕ್ಕೆ, ಎರಡೂ ಆಗೋ ಸಾಧ್ಯತೆ ಇದೆ.
ಝೀರೋ. ಹೌದು, ಹೌದು, ಹೌದು.
ಹಾಗಾಗಿ ನಾನು ಈಗಲೇ ವೋಟರ್ಸ್ ಮೇಲೆ ಅದೊಂದು ಪ್ರಭಾವ ಬೀರೋಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಾನು ಕಂಟೆಸ್ಟೆಂಟಾಗಿ ಹೋಗಿದ್ದವಳಲ್ಲ, ಗೆಸ್ಟಾಗಿ ಹೋಗಿದ್ದವಳು.
ಹ್ಮ್. ಓಕೆ.
ಆ್ಯಂಡ್ ನಾನು ಹೊರಗಡೆ ನೋಡ್ಕೊಂಡು ಹೋಗಿದ್ದ ಕಾರಣಕ್ಕೆ ಈಗ ಅವ್ರು ಯಾರೋ ನನ್ನ ಮೇಲೆ ಒಂದು ಅಭಿಪ್ರಾಯ ಹೇಳಿದ್ರು ಅನ್ನೋ ಕಾರಣಕ್ಕೆ ಆ ವೈಯಕ್ತಿಕ ದ್ವೇಷ ಇಟ್ಕೊಂಡು ನಾನು ಯಾರ್ದೋ ಬಗ್ಗೆ ಮಾತಾಡ್ದಂಗೆ ಆಗುತ್ತೆ, ಯಾರ್ದಾದ್ರೂ ಹೆಸರು ಹೇಳಿದ್ರೆ.
ಹ್ಮ್. ಹ್ಮ್.
ಸೊ ಅದು ಬೇಡ, ಅಥವಾ ನನಗೆ ಯಾರೋ ಇಷ್ಟ ಇದ್ದವ್ರಿಗೆ ನಾನು ಹೇಳಿದೆ ಅನ್ನೋ ಥರದ ಅಭಿಪ್ರಾಯ ಯಾಕೆ ಕೊಡಬೇಕು?
ಹ್ಮ್.
ಸೊ ಅಭಿಪ್ರಾಯಗಳು ಬದಲಾಗಲಿ, ವಾರ ವಾರ ಆಟನೂ ಬದಲಾಗುತ್ತೆ, ಜನರ ಅಭಿಪ್ರಾಯನೂ ಬದಲಾಗುತ್ತೆ. ಸೊ ಆ ಅಭಿಪ್ರಾಯದ ಬೇಸ್ ಮೇಲೆ ಯಾರಾದರೂ ಹೋಗಲಿ ಅಂತ ಅಷ್ಟೇ.
ಓಕೆ. ಸೊ ಇನ್ನು ರಜತ್ ವಿಷಯ ಬಂದಾಗ ಆಕ್ಚುಲಿ ಈ ಕ್ವಶನ್ ಕೇಳಲೇಬೇಕಾಗತ್ತೆ. Because ನೀವಿಬ್ರು ಅಂತ ಬಂದಾಗ, ರಜತ್ ಅಂಡ್ ಚೈತ್ರ ಅಂತ ಬಂದಾಗ ಇಬ್ರು ಕೂಡ ಬಹಳ ಪ್ರೀತಿಯಿಂದ ಇದ್ದವರು, ಅಣ್ಣ ತಂಗಿ ಅನ್ನುವಂತಹ ಬಾಂಧವ್ಯ ಇತ್ತು, ಎಲ್ಲರೂ ಕೂಡ ಅದನ್ನೇ ಮಾತಾಡ್ಕೊಳ್ತಾ ಇದ್ರು. ಬಟ್ ನೀವು ಆಗ್ಲೇ ಮೆನ್ಷನ್ ಮಾಡಿದ್ರಿ, ಟಾಸ್ಕ್ ಅಂತ ಬಂದಾಗ ನಿಮ್ಮ ವೈಯಕ್ತಿಕ ವಿಚಾರಗಳು ಬಂದಾಗ ಅದಕ್ಕೆ ನಾವು ಆಬ್ವಿಯಸ್ಲಿ ರಿಯಾಕ್ಟ್ ಮಾಡೇ ಮಾಡ್ತೀವಿ ಅಂತ ಹೇಳಿ. ಬಟ್ ಸುಳ್ಳಿ ಅಂತ ಹೇಳಿ ರಜತ್ ಅವರು ನಿಮ್ಮನ್ನ ಹೇಳುವಂಥದ್ದು, ಅದಕ್ಕೆ ನೀವು ಸರ್ನೇಮ್ ಕೊಟ್ಟು ಮಾತನಾಡುವಂಥದ್ದು, ಸೊ ಆ ಒಂದು ಕನ್ವರ್ಸೇಷನ್ ಏನು ಅಂತ, ಸೊ ಈ ಟೈಮ್ನಲ್ಲಿ ಏನ್ ಹೇಳ್ತೀರಾ?
ಅಂದರೆ ಬರೀ ಅದು ಒಂದೇ ವರ್ಡ್ಗೆ ಅಂತಲ್ಲ, ನಾನು ಹೇಳಿದ್ದು ಅದು ನಿಮ್ಗೆ ಆಗಿರಬಹುದು, ಅವ್ರ ಫ್ಯಾಮಿಲಿಗೆ ಏನು ನಾನು ಸುಳ್ಳಿ ಅಂತ ಕೊಟ್ಟಿದ್ದಲ್ಲ.
ಹ್ಮ್.
ಅಂದರೆ ಅವ್ರು ಈ ಹಿಂದಿನ ಸೀಸನ್ಗಳಲ್ಲಿ ಹೇಳೋರು, ಅವು ಸುಳ್ಳೆ ನಮ್ಮ ಮನೆ ದೇವರು, ನಾವು ದಿನಕ್ಕೊಂದು ಐದು ಸುಳ್ಳು ಹೇಳಬೇಕು, ಅದನ್ನೆಲ್ಲ ನೀವು ಕೇಳೇ ಇರ್ತೀರ ಟೆಲಿಕಾಸ್ಟ್ನ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದೌದು, ಎಕ್ಸಾಕ್ಟ್ಲಿ.
ಸೊ ಆ ಅರ್ಥದಲ್ಲಿ ನೀವು ನಿಮಗೆ ಅದಿದ್ದರೆ ನೀವು ಇಟ್ಕೊಳ್ಳಿ, ನನಗೆ ಕೊಡಬೇಡಿ, ನನಗೆ ಆ ಸರ್ನೇಮ್ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿದ್ದಷ್ಟೇ.
ಹ್ಮ್. ಹೌದು. ಹ್ಮ್.
ಸೊ ಅದಕ್ಕೆ ಅದ್ರ ನಂತರ ಅವ್ರು ನನ್ನ ಫ್ಯಾಮಿಲಿ ಬಗ್ಗೆ ಎತ್ತು ಮಾತಾಡ್ತಾರೆ. ಸೊ ಅದೆಲ್ಲ ಒಂಚೂರು ನೋವಾಗುತ್ತೆ.
ಹ್ಮ್. ಓಕೆ.
ಸೊ ಅದು ಮೇ ಬಿ ಟೆಲಿಕಾಸ್ಟ್ ಆಗಿಲ್ಲ. ಸೊ ಹಾಗಾಗಿ ನಾನು ಅದ್ರ ಬಗ್ಗೆ ಜಾಸ್ತಿ ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ. ಟೆಲಿಕಾಸ್ಟ್ ಆಗಿಲ್ಲ ಅಂದ ಮಾತ್ರಕ್ಕೆ ಅವ್ರು ಹೇಳಿದ್ದು ನಂಗೆ ನೋವಾಗಿಲ್ಲ ಅಂತಿಲ್ಲ.
ಹ್ಮ್.
ಈಗ ಎಲ್ಲರ ಮನೆ ಫ್ಯಾಮಿಲಿನಲ್ಲೂ ಸಮಸ್ಯೆಗಳಿದ್ದೇ ಇರುತ್ತೆ.
ಇದ್ದೇ ಇರುತ್ತೆ, ಹೌದು.
ಯಾರ ಮನೆ ದೋಸೆನೂ ತೂತಿಲ್ಲದೆ ಇರೋ ದೋಸೆ ಯಾರ್ದೂ ಇಲ್ಲ, ಎಲ್ಲರದು ದೋಸೆ ತೂತೆ ಇದ್ದಿರುತ್ತೆ.
ಹ್ಮ್. ಹ್ಮ್.
ಸೊ ಇನ್ನೊಬ್ರಿಗೆ ಅದು ಅಂಥದ್ದೊಂದು ವೇದಿಕೆಲ್ಲ ಆಡಿದಾಗ ಬೇಜಾರಾಗಿದೆ.
ಹ್ಮ್.
ಸೊ ನಾನು ಹತ್ತಿರೋದು ಅದಕ್ಕೆ ಬಹುತೇಕರಿಗೆ ಅದು ಗೊತ್ತಿಲ್ಲ.
ಹ್ಮ್.
ಅವ್ರು ಬರೀ ನಾನೇನೋ ಸುಳ್ಳು ಹೇಳಿದೆ ಅನ್ನೋ ಕಾರಣಕ್ಕೆ ನಾನು ಅತ್ತೆ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ.
ಹ್ಮ್.
ಬಟ್ ಆ್ಯಕ್ಚುಲ್ ರೀಸನ್ ಅದಲ್ಲ. ಈ ಕಾವ್ಯ ಮತ್ತು ಅಶ್ವಿನಿ ಅವ್ರ ಜಗಳದ ನಡುವೆ ಇದು ಅಲ್ಲಿ ಎಲ್ಲೂ ಚರ್ಚೆ ಆಗಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಹಾಗಾದ್ರೆ ಬಟ್ ನನಗದೇ ನಾನೊಂದು ಆರು ತಿಂಗಳಾಗಿದೆ ತಾಯಿ ಮನೆ ಬಿಟ್ಟು ನಾನು ಬಂದಿದ್ದೆ. ಸೊ ಈಗೇನು ನಾನು ಅಲ್ಲಿಂದ ಬಿಗ್ ಬಾಸ್ ಮನೆಗೆ ಬಂದಿದ್ದೆ. ಸೊ ಎಲ್ಲೋ ಒಂದು ಕಡೆ ಅದು ಕಾಡ್ತಾ ಇತ್ತು ನನಗೂ, ನನ್ನ ಮನೆಯ ಫ್ಯಾಮಿಲಿ ನೋವುಗಳು ಕಾಡ್ತಿತ್ತು. ಸೊ ಅದನ್ನು ಇವರು ಎಲ್ಲೋ ಒಂದು ಕಡೆ ಗಾಯಕ್ಕೆ ಉಪ್ಪು ಹಾಕೋ ಕೆಲಸ ಮಾಡಿದ್ರು ಅಂತ ನನಗೂ ಅನಿಸಿದ್ದಿತ್ತು.
ಹ್ಮ್.
ಆ ಕಾರಣಕ್ಕೆ ಬೇಜಾರಾಗಿ ನಾನು ಹತ್ತಿದ್ದು ಹೊರತು, ಸೊ ಅದು ಧ್ರುವಂತವ್ರಿಗೆ ಹೇಗೆ ಕಾಣಿಸ್ತು ಅಥವಾ ಬೆ ಹೊರಗಡೆಯವ್ರಿಗೆ ನಾಟಕ ಅಂತ ಕಾಣಿಸಿದ್ರೆ ಅದು ಅವ್ರ ಸಮಸ್ಯೆ.
ಹ್ಮ್.
ಬಟ್ ನನಗೆ ನನ್ನ ಭಾವನೆ, ನನ್ನ ಕುಟುಂಬ ಅಂದರೆ ನಂಗೆ ಅದೇ ಭಾವನೆ.
ಹ್ಮ್. ಹ್ಮ್.
ನಾನು ಯಾವಾಗಲೂ ನನ್ನ ವೀಕ್ನೆಸ್ ನನ್ನ ಫ್ಯಾಮಿಲಿನೇ, ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ.
ಹ್ಮ್.
ನಾನು ತುಂಬ ಬೇಗ ಎಮೋಷ್ನಲ್ ಆಗೋದು ಬರೀ ನನ್ನ ಫ್ಯಾಮಿಲಿ ಕಾರಣಕ್ಕೆ ಮಾತ್ರ.
ಓಕೆ.
ಸೊ ಹಾಗಾಗಿ ನಾನು ನನ್ನ ರಿಯಲಿಸ್ಟಿಕ್ ಫೀಲಿಂಗ್ಸ್ನ ಹೊರಗಡೆ ಹಾಕಿದ್ದೀನಿ ಅಷ್ಟೇ ಅಂತ.
ಓಕೆ. ಸೊ ಇನ್ನು ಸುದೀಪ್ ಸರ್ ಕೂಡ ಹೇಳ್ತಾರೆ, ಆಕ್ಚುಲಿ ಅಪ್ರಿಷಿಯೇಟ್ ಮಾಡ್ತಾರೆ, ಯಾವ ಪದವಿಯನ್ನು ಕೂಡ ಕಿತ್ಕೊಳ್ಳೋಕ್ಕೆ ಬಂದಿರಲಿಲ್ಲ, ಅವಕಾಶ ಒಂದು ಸಿಕ್ತು, ಅದನ್ನ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ಹೇಳಿ.
ಹ್ಞೂ
ಸೊ ಆ ಒಂದು ಮಾತಿನ ಬಗ್ಗೆ, ಸುದೀಪ್ ಸರ್ ಬಗ್ಗೆ ಏನ್ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಅಂದರೆ ಖುಷಿ ಇದೆ ಅವ್ರು ಅದನ್ನು ಹಾಗೆ ಅಂದರೆ ನಾ ಯಾವ ರೀತಿ ಬೇಕಾದರೂ ಹೇಳ್ಬಹುದಾಗಿತ್ತು.
ಹಾ.
ಬಟ್ ನಮ್ಮ ಎಫರ್ಟ್ಸ್ನ ಅವ್ರು ಗುರುತಿಸಿದ್ರು ಆ್ಯಂಡ್ ನಮ್ಮನ್ನು ನಂಬಿಕೆ ಇಟ್ಟು ಒಂದು ಟೀಮ್ ಏನು ಕಳಿಸಿತ್ತು ಒಳಗಡೆ, ಈ ಮನೆಗೊಂದು ಎನರ್ಜಿ ಕೊಡಬೇಕು ಅನ್ನೋ ಕಾರಣಕ್ಕೆ ಏನು ಕಳಿಸಿತ್ತು.
ಹೌದು. ಹ್ಮ್.
ಸೊ ಆ ಟೀಮ್ನ ನಂಬಿಕೆಯನ್ನು ನಾವು ಉಳಿಸ್ಕೊಂಡಿದ್ದೀವಿ ಅನ್ನೋದೊಂದು ಖುಷಿ ಇದೆ.
ಹ್ಮ್. ಓಕೆ.
ಸೊ ಆ ಅಷ್ಟರ ಮಟ್ಟಿಗೆ ನಾವು ಪ್ರಾಮಾಣಿಕವಾಗಿ ಆಡಿದ್ದೀವಿ ಅನ್ನೋದು ಅವ್ರ ಮಾತುಗಳಲ್ಲೇ ಗೊತ್ತಾಗ್ತಿತ್ತು. ಸೊ
ಇನ್ನೊಂದು ಮಾತು ಆಕ್ಚುಲಿ ಮೆನ್ಷನ್ ಮಾಡ್ತಾರೆ, ಆಕ್ಚುಲಿ ಅವಮಾನ ಅನ್ನೋದು ಅವ್ರು ಬೇರೆ ಯಾರಿಗೂ ಮಾಡ್ಲಿಲ್ಲ, ಅವರಿಂದನೇ ಅವಮಾನವನ್ನ ಅನುಭವಿಸುವ ಒಂದು ಸ್ಥಿತಿ ಬಂತು ಅಂತ ಏನ್ ಹೇಳ್ತೀರಾ?
ಅದೇ ಅಂದರೆ ಸಿ ನಾ ನಾ ನಮ್ಗದೇ ನಮ್ಗೆ ಯಾರನ್ನೋ ಒಬ್ರನ್ನ ಟಾರ್ಗೆಟ್ ಮಾಡಬೇಕು ಅಂತಿದ್ದಿದ್ರೆ ಅದೊಂದು ಲೆಕ್ಕ.
ಹ್ಮ್.
ಬಟ್ ಆ ಥರ ಏನೂ ಇರಲಿಲ್ಲ.
ಹ್ಮ್.
ನಾವು ಯಾರನ್ನೂ ಎತ್ತಾಡ್ಕೊಂಡು ಟಾರ್ಗೆಟ್ ಮಾಡಿ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲದೇ ಇದ್ದ ಕಾರಣಕ್ಕೆ ಆಟ ಅಂತ ಬಂದಾಗ ನಾವು ಬೈಗುಳ ತೊಗೊಂಡಿದ್ದೀವಿ.
ಹ್ಮ್.
ನಾವು ಕಂಟೆಸ್ಟೆಂಟ್ಸ್ಗಳ ಥರನೇ ನಾವು ಫೀಲ್ ಮಾಡಿ ಕಂಟೆಸ್ಟೆಂಟ್ಸ್ಗಳಿಗೆ ಏನೇನು ಸಮಸ್ಯೆಗಳು ಬರ್ತಿತ್ತು ಅದನ್ನೆಲ್ಲ ನಾವು ಫೇಸ್ ಮಾಡಿದ್ವಲ್ಲ, ನಮಗೇನು ಬೇಕಿರಲಿಲ್ಲ, ನಾವು ಆರಾಮಾಗಿ ಸೆಟ್ಲ್ ಆಗಿರ್ಬೋದಾಗಿತ್ತು.
ಹ್ಮ್.
ಸೊ ಆ ಥರದ್ದೊಂದಿತ್ತು.
ಹ್ಮ್.
ಸೊ ಅದನ್ನು ಅವ್ರು ಗುರುತಿಸಿದ್ದು ಹೇಳಿದ್ದು ನನಗೆ ಖುಷಿ ಇದೆ.
ಹ್ಮ್. ಓಕೆ. ಇನ್ನು ರಕ್ಷಿತಾ ಮ್ಯಾಟ್ರಿಗೆ ಬಂದ್ರೆ ಮುಗ್ದೆ ಅಂತ ಅನ್ನಿಸ್ತಾರ, ಜಾಣೆ ಅಂತ ಅನ್ನಿಸ್ತಾರ, ಅಥವಾ ಏನ್ ಓವರ್ ರಿಯಾಕ್ಟ್ ಅಂತ ಅನ್ನಿಸ್ತಾರ, ಅಥವಾ ಅಟೆನ್ಷನ್ ಸೀಕರ್ ಅಂತ ಅನ್ನಿಸ್ತಾರ, ಏನ್ ಹೇಳ್ತೀರಾ?
ತುಂಬ ಜಾಣೆ, ಮೆಚೂರ್ಡ್ ಇದ್ದಾಳೆ, ತುಂಬ ಬುದ್ಧಿವಂತೆ, ಸ್ಮಾರ್ಟ್ ಅವಳು.
ಓಕೆ.
ನಾನು ಅದನ್ನೇ ಒಳಗಡೆ ತುಂಬ ಸ್ಮಾರ್ಟ್ ಇದ್ದಾಳೆ ಅವಳು. ಸೊ ಅವಳಿಗೆ ಆಟ ಹೇಗೆ ಅಂತ ಚೆನ್ನಾಗಿ ಗೊತ್ತಿದೆ. ಸೊ ಅದನ್ನು ಆಟನ ಪ್ರಾಂಪ್ಟಾಗಿ ಆಡ್ತಾ ಇದ್ದಾಳೆ ಅಷ್ಟೇ.
ಹ್ಮ್.
ಸಿ ಬಿಗ್ ಬಾಸ್ ಅನ್ನುವಂಥ ಮನೆಯಲ್ಲಿ ಕಂಟೆಂಟೇ ಮೇಜರ್ ಆಗಿರುವಂಥ ಸಂದರ್ಭದಲ್ಲಿ ಸೊ ಅದು ಬೇರೆಯವ್ರಿಗೆ ಏನು ಏನು ಅಟೆನ್ಷನ್ ಸೀಕಿಂಗ್ ಅನ್ಸಿದ್ರೆ ಅವಳಿಗೆ ಅವಳ ಪರ್ಸ್ಪೆಕ್ಟಿವಲ್ಲಿ ಅದು ಕಂಟೆಂಟಾಗಿ ಕಾಣಿಸ್ಬೋದು.
ಹ್ಮ್. ಹ್ಮ್.
ಸೊ ಅದು ತಪ್ಪಲ್ಲ ಅಂತ. But she is smart.
Okay. ಇನ್ನು ಅಶ್ವಿನಿ ಅವರು ಬದಲಾಗಿದ್ದಾರಾ ಅಥವಾ ಅದೇ ರೂಟಲ್ಲಿ ಅದೇ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದಾರೆ ಅಂತಾರ, ಏನ್ ಹೇಳ್ತೀರಾ?
ಅಂದರೆ ನನಗೆ ಅನ್ಸುತ್ತೆ ಅಶ್ವಿನಿ ಅವ್ರು ಶಾರ್ಟ್ ಟೆಂಪರ್ ಅಂತ.
ಹ್ಮ್.
ಸೊ ಅವ್ರು ಶಾರ್ಟ್ ಟೆಂಪರ್ ಆಗಿರೋ ಕಾರಣಕ್ಕೆ ಅವ್ರಿಗೆ ಆ ಸಿಟ್ಟಿನ ಬರದಲ್ಲಿ ಅವರೊಂದಷ್ಟು ಮಾತಾಡ್ತಾ ಇದ್ದಾರೆ.
ಹ್ಮ್.
ಸೊ ಅದೆಲ್ಲೋ ಒಂದು ಕಡೆ ಅವ್ರಿಗೆ ಎಫೆಕ್ಟ್ ಆಗ್ತಿದೆ ಅಂತ ನಂಗೆ ಅನ್ಸುತ್ತೆ.
ಹ್ಮ್.
ಬಿಟ್ಟು ನನಗನ್ಸುತ್ತೆ ಅಲ್ಲಿರೋ ಯಾರು ತುಂಬ ಕೆಟ್ಟವರು ಅಲ್ಲ, ತುಂಬ ಒಳ್ಳೆಯವರು ಅಲ್ಲ ಅಂತ.
ಹ್ಮ್.
ಸೊ ಎರಡನ್ನೂ ನಡುವಲ್ಲಿ ನಿಂತು ಬ್ಯಾಲೆನ್ಸ್ ಮಾಡಬೇಕು ಅವರು ಅಂತ ಅಷ್ಟೇ.
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಓಕೆ, ಇನ್ನು ರಘು ಸರ್ ಅಂತ ಬಂದಾಗ ರಘು ಅವರ ಬಗ್ಗೆ ಅವರ ಒಂದು ಆಟದಲ್ಲಿ ಅವರು ಆಡುವಂಥ ಒಂದು ಕ್ರೇಜ್ ಆಗಿರಬಹುದು ಅಥವಾ ಅವರು ತೆಗೆದುಕೊಳ್ಳುವಂತಹ ಒಂದು ಪರ್ಸ್ಪೆಕ್ಟಿವ್ ಒಪಿನಿಯನ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ನಂಗೆ ರಘು ಸರ್ ತುಂಬ ಫೇವ್ರೆಟ್. ನಾನು ಅದನ್ನು ಒಳಗಡೆನೂ ಹೇಳ್ತಾ ಇದ್ದೆ ಯಾವಾಗಲೂ ಕೂಡ ರಘು ಸರ್ಗೆ, ರಘು ಸರ್ ನೀವು ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆನೇ ನಾನು ನಿಮ್ಮ ಫ್ಯಾನು ಅಂತ.
ಓಕೆ. ಹಾ. ಹ್ಮ್.
Because ತುಂಬ ನಾಲೆಜ್ ಇರುವಂಥ ವ್ಯಕ್ತಿ, ಸಿಕ್ಕಾಪಟ್ಟೆ ಪೊಟೆನ್ಷಿಯಲ್ ಇದೆ.
ಹ್ಮ್. ಓಕೆ.
ಅವ್ರು ಯಾವ ಲೆವೆಲ್ ನಾಲೆಜ್ ಇದೆ ಅವ್ರಿಗೆ ಅಂದರೆ, ಅವ್ರು ನಲ್ವತ್ತೈದು ವರ್ಷದಲ್ಲೇ ಸಾಧಿಸಿರೋದ್ರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನಾವೆಲ್ಲ ಮಾಡಿಲ್ವೇನೋ ಅನ್ನೋ ಲೆವೆಲ್ಗೆ ಅನ್ಸ್ಬಿಡುತ್ತೆ. ತುಂಬ ವಿಭಿನ್ನ ವಿಭಿನ್ನವಾಗಿರೋ ಫೀಲ್ಡಲ್ಲಿ ಕೆಲಸ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ಅನುಭವ ಇದೆ, ಚಾಲೆಂಜಸ್ಗಳನ್ನ ಲೈಫಲ್ಲೇ ತೊಗೊಂಡಿದ್ದಾರೆ, ದೊಡ್ಡ ದೊಡ್ಡ ಚಾಲೆಂಜಸ್ಗಳನ್ನ ಲೈಫಲ್ಲಿ ತೊಗೊಂಡಿದ್ದಾರೆ.
ಹ್ಮ್.
ಸೊ ಅವ್ರು ಹೇಳ್ತಾ ಇದ್ರು ಆ್ಯನಿಮೇಷನ್ ಫೀಲ್ಡಲ್ಲಿ ತುಂಬ ಒಳ್ಳೆ ಪ್ಯಾಕೇಜ್, ಲಕ್ಷಗಟ್ಟಲೆ ಪ್ಯಾಕೇಜ್ ತೊಗೊಳ್ತಾ ಇದ್ದವರು ದಿಢೀರಂತೆಲ್ಲ ಬಿಟ್ಟು ನೆಕ್ಸ್ಟ್ ಮಂತ್ಗೆ ರಿಸಿಗ್ನೇಷನ್ ಕೊಟ್ಟು ದಿಢೀರಂತ ನೆಕ್ಸ್ಟ್ ಮಂತ್ ಟೆನ್ ತೌಸಂಡ್ ಸ್ಯಾಲ್ರಿಗೆ ಅವ್ರು ನಿಂತಿದ್ರಂತೆ ಜಿಮ್ಮಲ್ಲಿ.
ಓಕೆ. ಹ್ಮ್. ಹ್ಮ್.
ಸೊ ಆ ಥರದ ರಿಸ್ಕ್ಗಳನ್ನು ತಗೊಳ್ಳುವಂಥ ಎಬಿಲಿಟಿ ಇರೋ ಮನುಷ್ಯ, ತುಂಬ ಪೊಟೆನ್ಷಿಯಲ್ ಇರೋವಂಥ ಒಳ್ಳೆ ಮನುಷ್ಯ.
ಹ್ಮ್.
ಅದೇ ಆಟದ ವಿಷಯದಲ್ಲಿ ಇನ್ನೊಂಚೂರು ನೇರವಾಗಿ ಮಾತಾಡೋದನ್ನು ಅವ್ರು ಕಲಿಬೇಕು ಅಂತ ಅನ್ಸುತ್ತೆ.
ಹ್ಮ್.
ಉಳಿದಿದ್ದೆಲ್ಲನೂ ಪರ್ಫೆಕ್ಟ್ ಅವ್ರದ್ದು.
ಓಕೆ. ಸೊ ಇನ್ನು ಈ ವಿಚಾರ ನಿಮಗೆ ತಿಳಿದಿದೆಯೋ ಇಲ್ವೋ ಗೊತ್ತಿಲ್ಲ, ಅಥವಾ ಆ ನಂತರದಲ್ಲಿ ಗೊತ್ತಾಗುತ್ತೋ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಳೆ ಕಳೆದ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಕುಂದಾಪುರ ಅವರು ಮೇಕಪ್ ಮಾಡ್ಕೊಳ್ಳುವಂತಹ ರೀತಿಗೂ ಈ ಬಾರಿ ಚೈತ್ರ ಕುಂದಾಪುರ ಅವರು ಮೇಕಪ್ ಮಾಡ್ಕೊಳ್ಳುವಂತಹ ರೀತಿ ಬಹಳಷ್ಟು ಬದಲಾವಣೆ ಆಗಿದೆ ಅಂತ ಟಾಕ್ಸ್ಗಳು ಓಡಾಡ್ತಾ ಇದೆ. ಸೊ ಏನ್ ಹೇಳ್ತೀರಾ?
ಇಲ್ಲ ಅಂದರೆ ಲಾಸ್ಟ್ ಟೈಮ್ ನಾನು ಒಳಗಡೆ ಇದ್ದಾಗ ಎಷ್ಟು ಮೇಕಪ್ ಮಾಡ್ತಿದ್ದೆ ಅಷ್ಟೇ ಮಾಡ್ತಿದ್ದೆ. ಬಟ್ ಬಟ್ಟೆಗಳ ವಿಷಯದಲ್ಲಿ ಈ ಸಲ ತುಂಬ ಡಿಸೈನರ್ ಕ್ಲೋತ್ಸ್ಗಳು ಬರೋದು, ಡಿಸೈನರ್ಸ್ಗಳು ತುಂಬ ಕೆಲಸ ಮಾಡಿದ್ದಾರೆ ಅದರ ಹಿಂದೆ.
ಓಕೆ.
ನಂಗೆ ಖುಷಿ ಇದೆ ಅದಕ್ಕೆ. ನಮ್ಮ ಅದ್ವಯ ಡಿಸೈನರ್ಸ್ ಅಂತ and D T bridal studio ಅಂತ ಅವರಿಬ್ಬರು ತುಂಬ ಚೆನ್ನಾಗಿ ನಾನು ಹೇಗೆ ಕಾಣಿಸ್ಕೊಳ್ಬೇಕು ಅನ್ನೋ ವಿಷಯದಲ್ಲಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದರು.
ಹ್ಮ್. ಹ್ಮ್.
ಸೊ ಎರಡೂ ಡಿಸೈನರ್ಸ್ಗಳು ತುಂಬ ವರ್ಕ್ ಮಾಡಿದ್ದಾರೆ ನನಗೋಸ್ಕರನೇ, ನೀಟಾಗಿ ಪ್ರಿಪೇರ್ ಮಾಡೋರು. ಸೊ ನಾನು ರೆಗ್ಯುಲರ್ ಆಗಿ ಹಾಕ್ತಿದ್ದಿದ್ರಲ್ಲೇ ನನ್ನ ಕಣ್ ನನಗೆ ತುಂಬ ಕಂಡೀಷನ್ಸ್ ಇತ್ತು, ಆ ಕಂಡೀಷನ್ಸ್ ಒಳಗಡೆನೆ ತುಂಬ ಕ್ರಿಯೇಟಿವ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ.
ಹ್ಮ್.
ಸೊ ನಾನು ಅವ್ರಿಗೆ ಅದಕ್ಕೆ ನಾನು ಥ್ಯಾಂಕ್ಫುಲ್ ಇರಲೇಬೇಕು.
ಹ್ಮ್.
ಸೊ ಅದೇ ಡಿಸೈನರ್ಸ್ ಬಟ್ಟೆಗಳು ಬಿಟ್ಟರೆ ಒಂಚೂರು ಬೇಸಿಕ್ ಮೇಕಪ್ಸ್ಗಳಷ್ಟೇ ಬಿಟ್ಟು ಬೇರೇನೂ ಇದು ಮಾಡ್ತಿರ್ಲಿಲ್ಲ.
ಹ್ಮ್.
ಬಟ್ ಅದನ್ನು ತುಂಬ ಜನ ಫೈಂಡ್ ಔಟ್ ಮಾಡ್ತಿರೋದು ಖುಷಿ ಆಗ್ತಿದೆ ನನಗೆ.
ಹ್ಮ್. ಓಕೆ. ಸೊ ಇನ್ನು ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ತುಂಬಾ ಆತ್ಮೀಯವಾಗಿರೋರು ಅಂತ ಹೇಳಿದ್ರೆ ಯಾರು ನೇಮ್ನ ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಂಗಲ್ಲಿ ತುಂಬ ಜನ ಆತ್ಮೀಯರಾಗಿದ್ದರು. ಅಂದರೆ ಏನಾಗುತ್ತೆ, ನಾನು ನೂರ ಐದು ದಿನ ಇದ್ದಾಗ ಒಂದು ಬಿಲ್ಡ್ ಬಿಲ್ಡ್ ಆಗೋ ಒಂದು ಕನೆಕ್ಷನ್ ಇದೆಯಲ್ಲ, ಅದೇ ಬೇರೆ.
ಹೌದು ಹೌದು.
ಇಲ್ಲಿ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಮೂವತ್ತು ದಿನ ಇರುವಾಗ ಬಿಲ್ಡ್ ಆಗೋ ಕನೆಕ್ಷನ್ಸೇ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಂಗೆ ತುಂಬ ಆತ್ಮೀಯರು ಅಂದರೆ ನಂಗೆ ಅಲ್ಲಿ ಸುಮಾರು ಜನ ಆತ್ಮೀಯರಿದ್ದರು.
ಹ್ಮ್
ಅಂದರೆ ಸ್ಪಂದನ ನನಗೆ ಇಲ್ಲಿಗೆ ಹೋಗೋಕ್ಕಿಂತ ಮುಂಚೆನೇ ಪರಿಚಯ.
ಹ್ಮ್ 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 ಹ್ಮ್
ಬಾಯ್ಸ್ ವರ್ಸಸ್ ಗರ್ಲ್ಸ್ ಒಂದು ಶೋ ಒಟ್ಟಿಗೆ ಮಾಡಿದ್ವಿ. ಸೊ ನಮ್ಗೆ ಆಲ್ರೆಡಿ ಕ್ಲೋಸ್ ಇದ್ವಿ. ಆ್ಯಂಡ್ ಅಶ್ವಿನಿ ಅವರು, ನಾನು ಅವರು ಹೋರಾಟಗಾರರಾಗಿರೋ ಕಾರಣಕ್ಕೆ ಆ ಆ್ಯಕ್ಟಿವಿಸಮ್ನ ಮೈಂಡ್ಸೆಟ್ ತುಂಬ ಬೇಗ ಕನೆಕ್ಟ್ ಆಗೋದು. ನಾವು ಅದ್ರ ಬಗ್ಗೆ ತುಂಬ ಮಾತಾಡ್ತಿದ್ವಿ, ರಾಜ್ಯ ರಾಜಕಾರಣದ ಬಗ್ಗೆ, ಹೋರಾಟದ ಬಗ್ಗೆ, ಅವರ kannada ಪರ ಹೋರಾಟದ ಬಗ್ಗೆ, ನಾನು ನನ್ನ ಹಿಂದೂ ಪರ ಹೋರಾಟದ ಬಗ್ಗೆ ತುಂಬ ಡಿಸ್ಕಸ್ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ರಾತ್ರಿ ಕೂತ್ಕೊಂಡು ಮಾತಾಡ್ತಿದ್ವಿ. ಸೊ ಅವರು ಕ್ಲೋಸ್ ಇದ್ದರು, ಕಾವ್ಯ ತುಂಬ ಕ್ಲೋಸ್ ಇದ್ದರು, ಸೂರಜ್ ತುಂಬ ಕ್ಲೋಸ್ ಇದ್ದರು, ರಘು ಸರ್ ಸಿಕ್ಕಾಪಟ್ಟೆ ಮಾತಾಡೋರು ನನ್ನ ಹತ್ರ.
ಹ್ಮ್ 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 ಹ್ಮ್
ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ವಿಷಯಗಳನ್ನು ಮಾತಾಡ್ತಿದ್ವಿ. ಆ್ಯಂಡ್ ಧನುಷ್ ಯಾರನ್ನೂ ಅಕ್ಕ ಅಂತ ಕರೆದಿದ್ದಿಲ್ಲ ಬಿಗ್ ಬಾಸ್ ಮನೇಲಿ ಇಲ್ಲಿ ತನಕಕ್ಕೆ ಯಾರನ್ನೂ ಅಕ್ಕಣ್ಣ ಯಾರನ್ನೂ ಕರೆದಿ, ನನ್ನನ್ನು ಮಾತ್ರ ಕರೆದಿರೋದು.
ಹ್ಮ್ ಹ್ಮ್ ಹ್ಮ್
ಸೂರಜ್ ಕೂಡ ಹಾಗೆ ಅಕ್ಕ ಅಂತ. ಎಲ್ರಿಗಿಂತ ಜಾಸ್ತಿ ನಂಗೆ ಕನೆಕ್ಟ್ ಆಗಿದ್ದು, ತುಂಬ ಕಡಿಮೆ ಸಮಯದಲ್ಲಿ ಕನೆಕ್ಟ್ ಆಗಿದ್ದು ಅಭಿಷೇಕ್.
ಓಕೆ.
ನನಗೆ ಅಭಿಷೇಕ್ ನಾ ತುಂಬ ಮಿಸ್ ಮಾಡ್ಕೋತಾ ಇದ್ದೆ ನಾನು ಒಳಗಡೆ, because ತುಂಬ ಒಳ್ಳೆ ಆಟಗಾರ, ತುಂಬ ಬೇಗ ಹೋದರು.
ಹೌದು.
ಅದೇ ನಾನು ಅದನ್ನೇ ಧನುಷ್ಗೂ ಹೇಳಿ, ತುಂಬ ಒಳ್ಳೆಯವ್ರಿಗೂ ಬಿಗ್ ಬಾಸ್ ಮನೆ ಅಲ್ಲ, ತುಂಬ ಒಳ್ಳೆಯವರು ಆಗಿರಬಾರ್ದು ಅಂತ. ಅಭಿಷೇಕ್ನ ಆ ವಿಷಯದಲ್ಲಿ ನಾನು ತುಂಬ ಮಿಸ್ ಮಾಡ್ಕೋತೀನಿ.
ಓಕೆ
ಟಾಸ್ಕ್ ಅಂತ ಬರಲಿ, ಒಬ್ಬ ಒಳ್ಳೆ ಪಾರ್ಟ್ನರ್ ಅಭಿಷೇಕ್ ಆ ವಿಷಯದಲ್ಲಿ. ಸೊ ಅಭಿಷೇಕ್ನ ಎಲ್ರಿಗಿಂತ ಜಾಸ್ತಿ ಮಿಸ್ ಮಾಡ್ಕೋತೀನಿ ಅನಿಸುತ್ತೆ.
ಓಕೆ. ಸೊ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ಬೇಕಾದ್ರೆ ಬೇಜಾರಾಯ್ತಾ?
ಸಹಜವಾಗಿ ಬೇಜಾರಾಗುತ್ತೆ ಅದು. ಯಾಕೆಂದರೆ ಅದೊಂಥರ ನಮಗೆ ಒಂದು ತಾಯಿ ಮನೆ ಇದ್ದಂಗೆ ಫೀಲ್ ಇರುತ್ತೆ.
ಹ್ಮ್
ಸೊ ಮತ್ತು ನನಗೆ ಜೀವನ ಕೊಟ್ಟಿರೋ ಮನೆ ಅದು.
ಹ್ಮ್
ಹಾಗಾಗಿ ಸಹ ನೀವು ಒಂದು ಗಂಟೆಗೆ ಒಳಗಡೆ ಕಳಿಸಿದ್ರು ಒಂದು ಗಂಟೆ ಆದ ನಂತರ ಹೊರಗಡೆ ಬರೋಷ್ಟರಲ್ಲಿ ನಂಗೆ ಮತ್ತೆ ಬೇಜಾರಾಗಿರುತ್ತೆ. ಸೊ ಸಹಜ ಖಂಡಿತವಾಗ್ಲೂ.
ಓಕೆ ಓಕೆ. ಸೊ ಇನ್ನು ಧ್ರುವಂತ್ ಬಗ್ಗೆ ಹೇಳೋದಾದ್ರೆ, ಧ್ರುವಂತ್ ಅಂಡ್ ರಕ್ಷಿತಾ ಅಂತ ಬಂದಾಗ ಯಾವ ಟೈಮಲ್ಲಿ ಹೆಂಗಿರ್ತಾರೆ, ಅದಾದ ತಕ್ಷಣ ನೆಕ್ಸ್ಟ್ ಬೇರೆ ಹೇಗೆ ಟರ್ನ್ ಓವರ್ ಆಗ್ತಾರೆ ಅನ್ನೋದು ಗೊತ್ತು. ಸೊ ನಿಮ್ಮ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳ್ತಾ ಹೋಗೋದಾದ್ರೆ.
ಅಂದರೆ ಧ್ರುವನ್ ಜೊತೆ ನಾನು ಜಾಸ್ತಿ ಕನೆಕ್ಟ್ ಆಗಿಲ್ಲ, ತುಂಬ ಸ್ಪಿರಿಚುವಲಿ ಕನೆಕ್ಟೆಡು.
ಓಕೆ. ಹ್ಮ್
ಧ್ರುವನ್ ಜೊತೆ ನಾನು ತುಂಬ ಮಾತಾಡಿರೋದು ಬರೀ ಸ್ಪಿರಿಚುವಲ್ ರಿಲೇಟೆಡ್ ಮಾತ್ರ ತಿಂಗಳು.
ಹ್ಮ್
ಅದು ಬಿಟ್ಟು ನನಗೆ ಧ್ರುವಂತ್ ಅವರ ಆಟ ನಂಗೆ ನೋಡೋಕ್ಕಾಗಿಲ್ಲ. ಯಾಕೆಂದರೆ ನಾನಿದ್ದು ಒಂದು ತಿಂಗಳು ಅವರೇನು ಫಿಸಿಕಲ್ ಟಾಸ್ಕ್ ಆಡೋಕ್ಕೆ ಸಿಕ್ಕಿರಲಿಲ್ಲ ಅವ್ರಿಗೆ.
ಹ್ಮ್
ಒಂದು ತಿಂಗಳು ಒಂದು ವಾರ ಫುಲ್ ಇದಾಗಿದ್ದರು, ಗೆಸ್ಟ್ ಮತ್ತೆ ಇದಾಗಿದ್ದಾಗ ಇದು ಮಾಡಿದ್ದು ಬಿಟ್ಟು ನೆಕ್ಸ್ಟು ವಿಲನ್ ಕಾನ್ಸೆಪ್ಟ್ ಬರುತ್ತೆ, ಅದ್ರ ನೆಕ್ಸ್ಟು ಗೇಮಿಂದ ಯಾರು ಚೂಸ್ ಮಾಡ್ಕೊಳ್ಳಲ್ಲ ಜೋಡಿ ಟಾಸ್ಕ್ ಅಂತ ಬರುವಾಗ. ಹಾಗಾಗಿ ಅವ್ರ ಆಟ ಎಲ್ಲೂ ನಂಗೆ ನೋಡೋಕ್ಕೆ ಆಗಿಲ್ಲ, ಫಿಸಿಕಲ್ ಟಾಸ್ಕ್ಗಳನ್ನಾಗಲಿ ಮತ್ತೊಂದು ಯಾವುದೂ ನೋಡೋಕ್ಕಾಗಿಲ್ಲ.
ಹ್ಮ್
ಅದು ಬಿಟ್ಟು ವೈಯಕ್ತಿಕವಾಗಿ ನಂಗೆ ಅವ್ರ ಜೊತೆ ಕನೆಕ್ಷನ್ ತುಂಬ ಕಡಿಮೆ ಇತ್ತು.
ಹ್ಮ್
ಒಂದು ಇದ್ದಿದ್ದು ಮೂರು ವಾರದಲ್ಲಿ ಒಂದು ವಾರ ಫುಲ್ ಸೀಕ್ರೆಟ್ ರೂಮಲ್ಲಿದ್ದರು, ಇನ್ನೊಂದು ವಾರ ಫುಲ್ ಅವರು ಗೆಸ್ಟ್ದು ಸರ್ವಿಸ್ ಮಾಡೋದ್ರಲ್ಲಿದ್ದರು, ಇನ್ನು ಟೂ ವೀಕ್ಸ್ ನಂಗೆ ಅವರು ಮನೆಗೆ ಹೋಗಬೇಕು ಅನ್ನೋ ಮೂಡಲ್ಲೇ ಇದ್ದರು.
ಹೌದು. ಹ್ಮ್ ಓಕೆ.
ಹಾಗಾಗಿ ನಂಗೆ ಅವ್ರನ್ನ ಜಡ್ಜ್ ಮಾಡೋಕ್ಕೆ ಆಗಲಿಲ್ಲ.
ಸೊ ಇನ್ನು ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಪ್ಯಾಲೇಸ್ ಆಗತ್ತೆ, ಆ ಟೈಮಲ್ಲಿ ನೀವು ಎಂಟ್ರಿ ಕೊಡ್ತೀರಾ, ಸ್ಪೆಷಲ್ ಗೆಸ್ಟ್ ಆಗಿ ಒಂದೊಳ್ಳೆ ಅದ್ದೂರಿಯಾಗಿ ನಿಮ್ಮನ್ನೆಲ್ಲ ನೋಡ್ಕೊಳ್ತಾರೆ. ಸೊ ಆ ಒಂದು ಮೂಮೆಂಟನ್ನು ಹೇಳೋದಾದ್ರೆ ಏನು ಹೇಳ್ತೀರಾ?
ಖುಷಿ ಇತ್ತು. ಅಂದರೆ ನನಗೆ ನಾವು ರೆಸಾರ್ಟ್ ಟಾಸ್ಕ್ ಮಾಡಿದಾಗ ನಂಗೆ ಅಷ್ಟು ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿರಲಿಲ್ಲ.
ಆ. ಹ್ಮ್.
ನಮ್ಮ ಕಂಟೆಸ್ಟೆಂಟ್ಸ್ಗಳೇ ನಾವು ಗೆಸ್ಟ್ಗಳಾಗಿದ್ದಾಗ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡಿರಲಿಲ್ಲ.
ಹ್ಮ್.
ಸೊ ಬಟ್ ಇಲ್ಲಿ ಹೋದಾಗ ನಮಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅವ್ರು ಮಾಡಿದ ಮಸಾಜು, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತು ಅಂದರೆ ಆ್ಯಕ್ಚುಲಿ ನಾವು ಇನ್ನೂ ಜಾಸ್ತಿ ಕಿರಿಕಿರಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ.
ಓಕೆ.
ಬಟ್ ಅಷ್ಟಕ್ಕೆ ಅವ್ರು ಸುಸ್ತಾಗಿ ಹೋಗಿದ್ರು. ಇನ್ನೇನಾರ ಜಾಸ್ತಿ ಕೊಟ್ಟರೆ ನಮಗೆ ಭಾಳ ಕಷ್ಟ ಆಗ್ಬೋದು ಅನ್ನೋ ಕಾರಣಕ್ಕೆ ನಾವು ಮತ್ತೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ.
ಓಕೆ. ಸೊ ಅವರ ಒಂದು ಆತಿಥ್ಯ ನಿಮಗೆ ಇಷ್ಟ ಆಯ್ತು.
ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ.
ಖಂಡಿತ ಇಷ್ಟ ಆಗಿರತ್ತೆ. ಓಕೆ. ಬಟ್ ಅದು ಎಲ್ಲೋ ಒಂದು ಕಡೆ ಎಲ್ರಿಗೂ ಹೊರಗಡೆಯಿಂದ ನಮ್ ನೋಡಿದ್ರು ಕೂಡ ಯಾಕಪ್ಪ ಇಷ್ಟು ದಿನ ಚೆನ್ನಾಗಿ ಆಟ ಆಡ್ಕೊಂಡಿದ್ರು, ಇವ್ರು ಯಾಕೆ ಗುರು ಎಂಟ್ರಿ ಕೊಟ್ಟು ಅವ್ರ ಮೈಂಡ್ ಹಾಳು ಮಾಡ್ತಿದ್ದಾರೆ ಅನ್ನೋ ಒಂದು ಟಾಕ್ಸ್ ಇತ್ತು. ಸೊ ಏನ್ ಹೇಳ್ತೀರಾ?
ಸಿ, ನಮಗೆ ಕೊಟ್ಟಿರೋ ಕಾನ್ಸೆಪ್ಟೇ ಅದು.
ಹೌದು.
ನಮಗೆ ಆಲ್ರೆಡಿ ಆ ಕಾನ್ಸೆಪ್ಟ್ನಲ್ಲಿ ನಾವು ಒಳ ಆಟ ಆಡಿ ನಮ್ಗೆ ಅನುಭವ ಇರೋ ಕಾರಣಕ್ಕೆ ನಮ್ಮನ್ನೆಲ್ಲ ಕಳಿಸಿದ್ದು. ಸೊ ಎಲ್ಲ ಒಂದೇ ಥರ ಇದ್ದರೆ ಸಪ್ಪೆ ಅಂತ ಅನ್ಸ್ಬಿಡುತ್ತಲ್ವ. ಸೀಸನಲ್ಲಿ ಒಂದು ಒಂಚೂರು ಮಸಾಲೆಗಳನ್ನು ಸೇರಿಸಲೇಬೇಕು. ಹಾಗಾಗಿ ಅದಕ್ಕೆ ಅದು ಎಕ್ಸ್ಪೆಕ್ಟ್ the unexpected ಅಂತ. ಎಲ್ಲರೂ ಜನ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ತಿದಾರಲ್ಲ ಅಂತ ಅನ್ಕೊಳ್ಳೋವಾಗಲೇ ಒಂದು ಟ್ವಿಸ್ಟ್ ಕೊಡೋದು, ಒಂದು ಇದು ಕೊಡೋದು, ಒಂದು ಚೇಂಜ್ ಓವರ್ ಕೊಡೋದು, ಅದೇ ನಮ್ಮ ಕೆಲಸ. ಸೊ ನಮ್ಮನ್ನು ಕಳಿಸಿದ್ದೆ ಅದಕ್ಕೆ. ಬೇಸಿಕಲಿ ಲೆವೆನ್ ವರ್ಸಸ್ ಟ್ವೆಲ್ವ್ ಅನ್ನೋ ಥರ ಇರಬೇಕು ಆ ಆ ವೀಕು ಅನ್ನೋದೇ ಇದ್ದಿದ್ದು ಮೈಂಡ್ಸೆಟ್ಟು. ಹಾಗಾಗಿ ನಮ್ಮನ್ನ ನಾವುಗಳು ಎಷ್ಟು ಜಾಸ್ತಿ ಕಿರಿಕಿರಿ ಕೊಡೋ ನಾಲ್ಕೈದು ಜನನೇ ಚೂಸ್ ಮಾಡಿ ಕಳಿಸಿದ್ದು ಒಳಗಡೆ.
ಹೌದೌದು.
ಸೊ ಹಂಗಾಗಿ ಅದು ಖುಷಿ ಇದೆ.
ಸೊ ನಿಮ್ಗೆ ಆ ಕಾಲ್ ಬಂದಾಗ ಅಥವಾ ಕರೆ ಬಂದಾಗ ಅವಕಾಶ ನಿಮ್ದಾಯ್ತು ಅಂತ ಅನ್ಸ್ದಾಗ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ?
ಅಂದರೆ ಫಸ್ಟಿಗೆ ನನಗೆ ವಿಷ್ಣು ಸರ್ ಫೋನ್ ಮಾಡ್ತಾರೆ.
ಹಾ. ಓಕೆ.
ಯೂಶ್ವಲಿ ಕಲರ್ಸ್ದು ಬೇರೆ ಏನೇ ಈವೆಂಟ್ಸ್ಗಳಿದ್ದರೂ ವಿಷ್ಣು ಸರೇ ಫೋನ್ ಮಾಡೋದ್ರಿಂದ ನಾನು ಬೇರೆ ಏನೋ ಥಾಟ್ ಇರಲಿಲ್ಲ, ಖಂಡಿತವಾಗ್ಲೂ ಥಾಟ್ ಇರಲಿಲ್ಲ.
ಸೊ ನಿಮಗೆ ಥಾಟ್ ಇರ್ಲಿಲ್ಲ. ಓಕೆ. ಹಾ.
ವಿಷ್ಣು ಸರ್ ಹೇಳಿದ್ರು, ಅಂದರೆ ಹಿಂಗೆ ಬಿಗ್ ಬಾಸ್ದು ಇದಕ್ಕೂ ಎಗೇನ್ ಹೋಗಬೇಕಾಗತ್ತೆ, ನೀವು ಇದ್ದೀರಲ್ವಾ, ಹೆಂಗಿದೆ ನಿಮ್ಮ ಡೇಟ್ಸು ಅಂತೆಲ್ಲ ಕೇಳಿದ್ರು.
ಹಾ. ಹ್ಮ್. ಹ್ಮ್. ಓಕೆ.
ಸೊ ನಾನೊಂದಷ್ಟು ಕಮಿಟ್ಮೆಂಟ್ಸ್ಗಳಲ್ಲಿದ್ದೆ.
ಹ್ಮ್.
ನಾನೇನು ಅಂದ್ಕೊಂಡಿದ್ದೆ, ಒಂದಿನ ಎರಡು ದಿನ ಅಲ್ವಾ ಮ್ಯಾನೇಜ್ ಮಾಡ್ಕೊಂಡು ಹೋಗಿ ಬರ್ಬೋದು ಅಂತ.
ಹ್ಮ್.
ಈಗ ಯೂಶ್ವಲಿ ಎಲ್ಲರಿಗೂ ಒಂದು ಮೈಂಡ್ಸೆಟ್ ಗೊತ್ತಿರುತ್ತೆ, ಲಾಸ್ಟ್ ಸೀಸನ್ ಅವ್ರನ್ನ ಎಗೇನ್ ನೆಕ್ಸ್ಟ್ ಸೀಸನ್ಗೆ ಒಂದು ದಿನಕ್ಕೆ ಕಳಿಸ್ತಾರೆ ಅನ್ನೋದು ಗೊತ್ತಿರುತ್ತಲ್ವ.
ಹೌದು. ಹ್ಮ್.
ಸೊ ನಾನು ಹಾಗೆ ಅಂತಲೇ ಅಂದ್ಕೊಂಡು ಕಳಿಸ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಮ್.
ಆವಾಗ ವಿಷ್ಣು ಸರ್ ಇಲ್ಲ, ಒಂದು ಸ್ವಲ್ಪ ದಿನ ಜಾಸ್ತಿನೇ ಇರಬೇಕಾಗತ್ತೆ ಚೈತ್ರ ಅವರೇ, ಒಂಚೂರು ಪ್ರಿಪ್ರೇಷನ್ ಮಾಡ್ಕೊಳ್ಳಿ ಇಮಿಡಿಯೇಟ್ಲಿ ಅಂತೆಲ್ಲ ಅಂದರು.
ಹ್ಮ್.
ಎಗೇನ್ ಅಷ್ಟೊತ್ತಿಗೆಲ್ಲ ನನಗೆ ಶಾಕ್ ಆಯಿತು, ಏನು ಅಂತ ಕೇಳುವಾಗ ಮತ್ತೆ ಅಂದರು ಇಲ್ಲ ಇನ್ನು ಕಂಟಿನ್ಯೂ ಆಗುತ್ತೆ ಹೇಳ್ತಾರೆ ಅಂತ.
ಹ್ಮ್.
ಮತ್ತೆ ಟೀಮ್ ಜೊತೆ ಕೂತ್ಕೊಂಡು ಮಾತಾಡಿದಾಗ ಆ ಕ್ಲಾರಿಟಿ ಸಿಗುತ್ತೆ.
ಹ್ಮ್.
ಸೊ ಖುಷಿ ಆಯಿತು, because ಅದೊಂದು ಅವಕಾಶ ಎಲ್ಲರಿಗೂ ಸಿಗಲ್ವಲ್ಲ.
ಓಕೆ. ಹೌದು, ಖಂಡಿತ.
ಅದನ್ನೇ ಎಲ್ ಅಷ್ಟೊಂದು ಜನ ಕಂಟೆಸ್ಟೆಂಟ್ಸ್ಗಳಿದ್ರು, ಯಾಕೆ ನಮ್ಮನ್ನೇ ಚೂಸ್ ಮಾಡಿದ್ರು ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ನಮ್ಮನ್ನೇ ಚೂಸ್ ಮಾಡಿದರೆ ಹಿಂದೆನೂ ಒಂದಷ್ಟು ನಂಬಿಕೆ ಇರುತ್ತೆ ಅವರಿಗೆ.
ಹೌದು, ಹೌದು.
ಸೊ ಅದನ್ನು ನಾವು ಫುಲ್ಫಿಲ್ ಮಾಡಿದ್ದೀವಿ ಅನ್ಸುತ್ತೆ.
ಓಕೆ. ಸೊ ಇನ್ನು ರಾಶಿಕಾ ಅವರ ಕ್ಯಾಪ್ಟನ್ಸಿಯಲ್ಲೂ ಕೂಡ ಆಟ ಆಡ್ತೀರಾ. ಸೊ ಅವರ ಒಂದು ಕ್ಯಾಪ್ಟನ್ಸಿ ಬಗ್ಗೆ ಹೇಳೋದಾದ್ರೆ?
ಅಂದರೆ ಕ್ಯಾಪ್ಟನ್ಸಿ ಅನ್ನೋದಕ್ಕಿಂತ ಅದು ಟೋಟಲ್ ಅದೇ ಆ ಉಸ್ತುವಾರಿ ಅನ್ನೋ ವಿಷಯದಲ್ಲಿ ಅವರು ತಗೊಂಡ ನಿರ್ಧಾರಗಳು ತುಂಬ ಕನ್ಫ್ಯೂಸಿಂಗು, ಯಾವುದೂ ಸ್ಟ್ಯಾಂಡ್ ಇರಲಿಲ್ಲ.
ಹ್ಮ್. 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 ಹ್ಮ್.
ಸೊ ಅದೆಲ್ಲ ಒಂದು ಸ್ವಲ್ಪ ಬೇಜಾರಾಗಿದ್ದಿದೆ. ಅದು ಆ ಕಾರಣಕ್ಕೇ ನಾವು ಇಡೀ ಮನೆಯ ಎಫರ್ಟ್ ಒಂದು ವಾರ ಪೂರ್ತಿ ಹಾಳಾಯಿತು ಅನ್ನೋದು ಬೇಜಾರಿದೆ.
ಹೌದು. ಓಕೆ. ಇನ್ನು ಸುದೀಪ್ ಸರ್ ಆಕ್ಚುಲಿ ಪ್ರತಿ ಬಾರಿ ಬಂದಾಗ ಕೂಡ ಹೇಳ್ತಾರೆ, ಯಾಕೆ ಅಂತ ಹೇಳಿದ್ರೆ ಎವ್ರಿ ಸೀಸನ್ ಅಲ್ಲೂ ಬರುವಂತಹ ಕಂಟೆಸ್ಟೆಂಟ್ಗಳು ಟಾಸ್ಕ್ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಬಟ್ ಈ ಬಾರಿ ಇರುವಂತಹ ಕಂಟೆಸ್ಟೆಂಟ್ಗಳು ಟಾಸ್ಕ್ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದ್ರಲ್ಲೇ ಎಡವುತ್ತಾ ಇದ್ದಾರೆ ಅಂತ. ನಿಮ್ಗೂ ಹಾಗೆ ಅನ್ನಿಸ್ತಾ ಹೇಗೆ?
ಟಾಸ್ಕು ಚಟುವಟಿಕೆ ಎರಡನ್ನೂ ಒಂದು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳೋದು, ಮತ್ತು ಇಲ್ಲಿ ಅಂದರೆ ಅದನ್ನು ಮಾಡಿದ್ರೆ ಏನು ತಪ್ಪಾಗ್ಬಿಡುತ್ತೋ, ಇದನ್ನು ಮಾಡಿದ್ರಲ್ಲಿ ತಪ್ಪಾಗ್ಬಿಡುತ್ತೋ ಅನ್ನೋ ಭಯದಲ್ಲೇ ಇದ್ದಿದ್ದನ್ನು ಗಮನಿಸಿದ್ದೀವಿ.
ಹ್ಮ್. ಹ್ಮ್.
ಅದನ್ನೇ ನಾವು ಹೇಳಿದ್ದು. ಅಂದರೆ ತುಂಬ ಡೌಟ್ಫುಲ್ ಆಗಿರೋರು, ಸಿಕ್ಕಾಪಟ್ಟೆ ಡೌಟ್ಸ್ ಕೇಳೋರು.
ಹ್ಮ್.
ನಮ್ಗೆ ಬಿಗ್ ಬಾಸ್ ಅಷ್ಟೆಲ್ಲ ನೀಟಾಗಿ ಎಕ್ಸ್ಪ್ ಎಕ್ಸ್ಪಿ ಎಕ್ಸ್ಪ್ಲೇನ್ ಮಾಡ್ತಾನೆ ಇರಲಿಲ್ಲ.
ಹ್ಮ್.
ಅಲ್ಲಿದೆ ಅಲ್ವಾ, ಓದಿ ಅದನ್ನು ಅಷ್ಟೇ ಓದಿ, ಈ ಲೈನನ್ನು ಓದಿ, ಇಂಥ ಪೇಜಲ್ಲಿರೋ ಇಂಥ ಲೈನ್ ಓದಿ, ಹಂಗಂದ್ರೆ ಅದೇ ತಾನೇ ಅರ್ಥ ಅಂತಲೇ ಮಾತಾಡೋರು.
ಹ್ಮ್. ಹೌದು, ಹೌದು.
ಬಟ್ ಇವ್ರಿಗೆ ಹಂಗಲ್ಲ, ತುಂಬ ಸ್ವೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ.
ಹ್ಮ್.
ಸುದೀಪ್ ಸರ್ ಅದನ್ನೇ ಒಂದು ವೀಕೆಂಡಲ್ಲಿ ಹೇಳ್ತಾರೆ, ನೆಕ್ಸ್ಟ್ ಸೀಸನ್ಗೂ ಸೇಮ್ ಬ್ಯಾಚ್ ಏನಾದರೂ ಬಂತು ಅಂದರೆ ಬಿಗ್ ಬಾಸ್ ಎದುರುಗಡೆ ಬಂದು ಚೇರ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ ಅಂತ ಸುದೀಪ್ ಸರೇ ಹೇಳ್ತಾರೆ.
ಹ್ಮ್. <laughs> ಓಕೆ. ಹ್ಮ್.
ಸೊ ಹಾಗಾಗಿ ಅದು ಇರ್ಬೋದು ಅಂತ ಅನ್ಸುತ್ತೆ.
ಹ್ಮ್. ಓಕೆ. ಸೊ ಇನ್ನು ಮನೆ ಒಳಗೆ ಹೋಗೋಕ್ಕೂ ಮುಂಚೆನೂ ನಿಮಗೆ ಗೊತ್ತಿತ್ತು ಗಿಲ್ಲಿ ಅಂಡ್ ಕಾವ್ಯನ್ ಫ್ರೆಂಡ್ಶಿಪ್ ಯಾವ ರೀತಿಯಾಗಿ ಹೊರಗಡೆ ಪೋರ್ಟ್ರೇ ಆಗ್ತಿತ್ತು, ಕನ್ವೆ ಆಗ್ತಿತ್ತು ಅಂತ. ಎಷ್ಟೊಂದು ಕಡೆ ತುಂಬ ಪಾಸಿಟಿವ್ ಕಮೆಂಟ್ಸ್ ಬರ್ತಾ ಇತ್ತು, ಅವರಿಬ್ರು ಇದ್ರೇನೆ ಬಿಗ್ ಬಾಸ್, ಇಲ್ಲ ಅಂದ್ರೆ ಬಿಗ್ ಬಾಸೇ ಇಲ್ಲ ಅಂತ ಹೇಳಿ. ಸೊ ಅವರಿಬ್ರು ಹೀಗೆ ಚೆನ್ನಾಗಿ ಆಡ್ತಾ ಇದ್ರೆ ವಿನ್ನಿಂಗ್ ಲೆವೆಲ್ಗೆ ಹೋಗ್ತಾರಾ ಅಥವಾ ಆ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ಗೆ ಅವರಿಗೆಲ್ಲಾದ್ರೂ ಮುಳುವಾಗುತ್ತೆ ಅಂತ ನಿಮಗೆ ಫೀಲ್ ಆಗತ್ತಾ?
ಅಂದರೆ ಈಗ ಆಲ್ರೆಡಿ ಅವರ ಫ್ರೆಂಡ್ಶಿಪ್ಪಿಂದ ಆಚೆಗೆ ನಿಂತು ಇಂಡಿವಿಜುವಲ್ ಆಗಿ ಆಡೋದಕ್ಕೆ ಶುರು ಮಾಡಿದ್ದಾರೆ ಆ್ಯಂಡ್ ಅವ್ರನ್ನ ಪ್ರೂವ್ ಕೂಡ ಮಾಡ್ಕೊಳ್ತಿದ್ದಾರೆ ಮಾಡ್ಕೊಳ್ತಾ ಇದ್ದಾರೆ.
ಹಾ, ಶುರು ಮಾಡಿದ್ದಾರೆ. ಹ್ಮ್.
ಸೊ ಹಾಗಾಗಿ ಇಬ್ಬರು ಫಿನಾಲೆಗೆ ಹೋಗ್ಬೋದು ಅಂತ ನನಗಂತೂ ಅನಿಸುತ್ತೆ.
ಹ್ಮ್.
ಬಟ್ ಅದು ಆ ಫ್ರೆಂಡ್ಶಿಪ್ಪು ಅದಕ್ಕೆ ಮುಳುವಾಗುತ್ತೆ ಅಂದರೆ ನಾನು ಅಂದ್ಕೊಳ್ಳಲ್ಲ. ಯಾಕಂದರೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿರೋದು ತಪ್ಪಲ್ಲ, ಮನೆಯಲ್ಲಿ ಬೇಕಾಗತ್ತೆ, ಒಬ್ಬರಲ್ಲ ಒಬ್ಬರು ಒಂದು ಮಾನಸಿಕವಾಗಿ ಒಂದು ಸ್ಥೈರ್ಯ ತುಂಬೋದಕ್ಕೆ ಯಾರೊಬ್ರು ಬೇಕಾಗತ್ತೆ.
ಹ್ಮ್. ಹ್ಮ್.
ಹಾಗಂತ ಆಟಕ್ಕೆ ಒಬ್ರಿಗೊಬ್ರು ಆಟ ಬಿಟ್ಕೊಡ್ಬೇಕಾ ಅಂತ ಕೇಳಿದ್ರೆ ಅದು ಬೇಕಾಗಿಲ್ಲ ಅಂತ.
ಹ್ಮ್. ಹ್ಮ್.
ಸೊ ಅದರಿಂದ ಆಚೆಗೆ ಇಬ್ಬರು ನಿಂತು ಆಟ ಆಡಿದ್ರೆ ಡೆಫಿನೆಟ್ಲಿ ಫಿನಾಲೆಗೆ ಹೋಗ್ತಾರೆ ಅನ್ಸುತ್ತೆ.
ಓಕೆ. ಸೊ ಬಿಗ್ ಬಾಸ್ ಮನೆಯಿಂದ ಅಂದ್ರೆ ಅತಿಥಿಯಾಗಿ ಹೊರ ಬಂದಿದ್ದಾಯ್ತು. ನೆಕ್ಸ್ಟ್ ಏನಾದರೂ ಈ ರೀತಿ ಪ್ರಾಜೆಕ್ಟ್ ಅಂತ ಏನಾದರೂ ಆಲೋಚನೆಗಳು ಇದೆಯಾ? ಥಾಟ್ ಏನಾದರೂ ಇದೆಯಾ?
ಇಲ್ಲ, ಸದ್ಯಕ್ಕಂತ ಯಾವ ಥಾಟ್ಸು ಇಲ್ಲ.
ಓಕೆ.
ಅದೇ ಈಗ ನೀವೀಗ ಇಂಟರ್ವ್ಯೂ ಮಾಡಿ ಮುಗಿಸ್ಬಿಟ್ರೆ ನಾನು ಊರಿಗೆ ಹೋಗ್ತೀನಿ. <laughs> ಊರಿಗೆ ಹೋಗಿಲ್ಲ, ಸೊ ಊರಿಗೆ ಹೋಗಬೇಕು.
ಕಾಯ್ತಾ ಇದ್ದೀರಾ? ಹ್ಮ್.
ಈಗ ಓದ್ತಾ ಇದ್ದೀನಿ.
ಹ್ಮ್.
ಸೊ ಅದೆಲ್ಲ ಆಗಿರೋ ಕಾರಣಕ್ಕೆ ಒಂದಷ್ಟು ಬೇರೆ ಬೇರೆ ಕಮಿಟ್ಮೆಂಟ್ಸ್ಗಳಿದೆ, ಬಿಸ್ನೆಸ್ ಓದಿದೆಲ್ಲ. ಸೊ ಹಾಗಾಗಿ ಹೊಸ ಹೊಸ ಹತ್ತಾರು ಯೋಚನೆಗಳಿದೆ.
ಹ್ಮ್.
ಡೆಫಿನೆಟ್ಲಿ ತುಂಬ ಕ್ರಿಯೇಟಿವ್ ಆಗಿರೋ ಚೈತ್ರನ ಬರೋ ದಿನಗಳಲ್ಲಿ ಖಂಡಿತ ಕಾಣ್ತೀರಾ ನೀವು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ತುಂಬ ವಿಭಿನ್ನವಾಗಿರೋ ಆಲೋಚನೆಗಳ ಜೊತೆಗೆ ಜನರ ಎದುರು ಬರ್ತೀನಿ.
ಓಕೆ. ಹ್ಮ್.
ಉಳಿದಾಗಿ ಬೇರೆ ಯಾವುದೋ ಶೋಸ್ಗಳ ಬಗ್ಗೆ ಇನ್ನೂ ಏನೂ ಡಿಸ್ಕಸ್ ಮಾಡಿಲ್ಲ.
ಹ್ಮ್. ಓಕೆ. ಸದ್ಯಕ್ಕೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ನೇಮ್ ಹೇಳ್ತೀನಿ, ಒಂದೇ ವರ್ಡಲ್ಲಿ ಅವರು ನಿಮಗೆ ಏನು ಅನ್ನಿಸ್ತಾರೆ ಅನ್ನೋದನ್ನ ಹೇಳ್ತಾ ಹೋಗಿ. Ashwini,
Strong,
Malu,
innocent,
okay, Gilli,
funny,
Kavya,
independent,
Raghu.
inspiration.
Okay, super. Okay, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೋಸ್ಕರ ಏನು ಹೇಳಕ್ ಇಷ್ಟಪಡ್ತೀರಾ?
Bigg Boss ಮನೆಯನ್ನು, ಬಿಗ್ ಬಾಸ್ ಆಟವನ್ನು ಆಟವಾಗಿ ಮಾತ್ರ ನೋಡಿ. ಹೊರಗಡೆ ಬಂದಮೇಲೆ ಅವ್ರು ಪಾಸಿಟಿವೇ ಆಗಿರಲಿ, ನೆಗೆಟಿವೇ ಆಗಿರಲಿ, ಅವ್ರಿಗೆ ಒಳ್ಳೆಯವ್ರು ಅನಿಸ್ಲಿ, ಕೆಟ್ಟವ್ರು ಅನಿಸ್ಲಿ, ಅದೆರಡರಿಂದ ಆಚೆಗೆ ನಿಂತು ಅವ್ರನ್ನ ಸಾಮಾನ್ಯ ಮನುಷ್ಯರ ಥರ ನೋಡಿ. ಯಾಕೆಂತ ಕೇಳಿದ್ರೆ ಅವರು ಯಾರು ಮನುಷ್ಯರು ಕೆಟ್ಟವರು ಆಗಿರಲ್ಲ, ಯಾರು ಒಳ್ಳೆಯವರು ಆಗಿರಲ್ಲ. ಸಂದರ್ಭಗಳಿಗೆ ತಕ್ಕಂಗೆ ರಿಯಾಕ್ಟ್ ಮಾಡಿರ್ತಾರಷ್ಟೇ, ಬಿಟ್ಟು ಬೇರೆ ಏನೂ ಅಲ್ಲ. ಸೊ ಹಾಗಾಗಿ ಯಾರನ್ನೂ ತುಂಬ ದ್ವೇಷಿಸಬೇಡಿ, ಯಾರನ್ನೂ ತುಂಬ ಬ್ಲೈಂಡಾಗಿ ಈ ಆರಾಧನೆನೂ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ.
Okay, thank you, thank you so much ma'am. ಇಷ್ಟೊತ್ತು ನಿಮ್ಮ ಬಿಡುವಿಲ್ಲದ ಸಮಯವನ್ನು ನಮಗೋಸ್ಕರ ಕೊಟ್ಟು ನಿಮ್ಮ ಜರ್ನಿಯನ್ನು ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ. Thank you so much. Yes, ನೋಡಿದ್ರಲ್ವಾ ವೀಕ್ಷಕರೇ, ಬಿಗ್ ಬಾಸ್ ಮನೆಯಿಂದ ಅತಿಥಿಯಾಗಿ ಹೊರಬಂದು ಜೊತೆಗೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಯಾವ ರೀತಿಯಾಗಿ ತಮ್ಮ ಟೈಮ್ ಸ್ಪೆಂಡ್ ಮಾಡಿದ್ರು, ಜೊತೆಗೆ ಅವರ ಒಡನಾಟ ಯಾವ ರೀತಿ ಆಗಿತ್ತು ಅಂತ ಹೇಳಿ ಬಹಳ ತುಂಬ ಸೊಗಸಾಗಿ ಹೇಳ್ಕೊಂಡಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ zee Kannada news, ಸತ್ಯವೇ ಸುದ್ದಿಯ ಜೀವಾಳ.